ಒಂದು ರಾಜಕೀಯ ಸ್ಟಂಟು ಇಲ್ಲಿ ನಡೀತಾ ಇದೆ. C M D C M ನಡುವೆ ಸಿ ಎಮ್ ಏನಂತಾರ, ನಾ ಬಿಡೆ ನಾ ಕೊಡೆ ನಾ ಬಿಡೆ ಅನ್ನುವಂಥದ್ದು ಇಬ್ಬರೊಳಗೆ ನಡೀತದೆ. ನಾನು ಬಿಡೆ ನಾನು ಕೊಡೆ ಅಂಥೇಳಿ, ನಾನು ಬಿಡುವುದಿಲ್ಲ ನಾನು ಕೊಡೋದಿಲ್ಲ ಅಂಥೇಳಿ ಅವರೊಳಗೆ ಸಿ ಎಮ್ ಪೋಸ್ಟ್ ನಾನು ಬಿಡುವುದಿಲ್ಲ ಮತ್ತು ನಾನು ಆಗ ಒಂದು ಸಿ ಎಮ್ ಪೋಸ್ಟ್ ತೆಗೆದುಕೊಂಡೇ ಬಿಡ್ತೀನಿ ಅಂಥೇಳಿ D K Shivakumar start in fighting ನಡೀತಾ ಇದೆ. ಮೊದಲು ಅದು ಪರೋಕ್ಷವಾಗಿ ಶಾಸಕರ ಮುಖಾಂತರ ನಡೀತಿತ್ತು, ಈಗ ನೇರ ನೇರ ಸ್ಟಾರ್ಟ್ ಆಗಿದೆ. ಈಗ ಎಲ್ಲಿವರೆಗೆ ಅಂದರೆ ಟ್ವೀಟ್ ಮುಖಾಂತರ, ಸ್ಟೇಟ್ಮೆಂಟ್ಸ್ ಕೊಡ್ತಾ ಇಲ್ಲ, ಟ್ವೀಟ್ ಮುಖಾಂತರ ಮತ್ತು ಇಂಡೈರೆಕ್ಟ್ ಹೇಳಿಕೆಗಳ ಮುಖಾಂತರ ಇವತ್ತು ಈ ಅಧಿಕಾರದ ಹಸ್ತಾಂತರ, ಒಂದು ನಂಬಿಕೆ ವ್ಯವಸ್ಥೆ, ಮಾತು ಕೊಟ್ಟಂಗೆ ನಡ್ಕೋಬೇಕು, ಇವೆಲ್ಲ ಯಾವ ಹಿನ್ನೆಲೆ ಬರ್ತಾವ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ ಅದ್ರ ಮುಖಾಂತರ. ಮತ್ತು ಮಲ್ಲಿ ಮೊದಲೇ ಇಲ್ಲಿ ಈಗ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಒಂದೇ ಸ್ಟೇಜ್ ಮೇಲೆ ಇರ್ತಿದ್ರು. ಈ ಕಳೆದ ಎರಡು ದಿವಸದಿಂದ ಮುಖ್ಯಮಂತ್ರಿ ಹೋದಲ್ಲಿ ಇವ್ರು ಹೋಗೋದಿಲ್ಲ, ಇವರು ಬಂದಲ್ಲಿ ಮುಖ್ಯಮಂತ್ರಿ ಹೋಗೋದಿಲ್ಲ. ಈ ರೀತಿ ಆದರೆ ಆಡಳಿತ ಹೇಗೆ ನಡಿಬೇಕು? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದೆ ಮತ್ತು ಆರ್ಥಿಕ ಚಟುವಟಿಕೆ ಮತ್ತು ಆರ್ಥಿಕ ಡೆವಲಪ್ಮೆಂಟು ಎಲ್ಲವೂ ನಿಂತಿದೆ ಮತ್ತು ಓವರಾಲ್ ರಾಜ್ಯದ ಒಂದು ಅಭಿವೃದ್ಧಿ ಆಗಬೇಕಲ್ಲ, ಅದು ಸಹಿತ ಸ್ಟಾಪ್ ಆಗಿದೆ. ಎಲ್ಲೇ ಹೊಸದಾಗಿ ಯಾವುದೇ ಯೋಜನೆಗಳಿಗೆ ಹಣ ಮಂಜೂರು ಮತ್ತೊಂದು ಯಾವುದೂ ಆಗ್ತಾಯಿಲ್ಲ, ಆ ರೀತಿ ಪರಿಸ್ಥಿತಿ. ಮತ್ತು ರೈತರ ಒಂದು ಹೋರಾಟಗಳು ಯಾವುದೇ ಯಾವುದು ಯಾರೂ ಸ್ಪಂದನ ಮಾಡ್ತಾಯಿಲ್ಲ. ಮೆಕ್ಕೆಜೋಳ ಸಲುವಾಗಿ ಹೋರಾಟ ನಡೀತಾ ಇದೆ, ಹೆಸರಿನ ಸಲುವಾಗಿ ನಡೀತಾ ಇದೆ, ಉದ್ದಿನ ಸಲುವಾಗಿ ಹೋರಾ ಹೋರಾಟ ನಡೀತಾ ಇದೆ. ಎಮ್ ಎಸ್ ಪಿ ಪ್ರಕಾರ ಕೇಂದ್ರ ಸರ್ಕಾರ ಏನು ಎಮ್ ಎಸ್ ಪಿ ಡಿಕ್ಲೇರ್ ಮಾಡಿದೆ, ಅದರ ಪ್ರಕಾರ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅದನ್ನು ಕರ್ ಪರ್ಚೇಸ್ ಮಾಡಿರಿ ಅನ್ನುವಂಥದ್ದು ಒತ್ತಾಯ ಎಲ್ಲ ಕಡೆ ನಡೀತಾ ಇದೆ. ಅದಕ್ಕೂ ಸ್ಪಂದನ ಇಲ್ಲ ರಾಜ್ಯ ಸರ್ಕಾರದ್ದು. ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ನಂತರ ಮಾತಾಡ್ತೀನಿ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ ಮತ್ತು ಕರಪ್ಷನ್ ರ್ಯಾಂಪೆಂಟ್ ಆಗಿದೆ. ಯಾವ ಅಧಿಕಾರಿಗಳು ಯಾರ ಮಾತು ಕೇಳಲಾರಂಥ ಪರಿಸ್ಥಿತಿ ಇದೆ. ಹೀಗಾಗಿ ಇವತ್ತು ಹಲವಾರು ಯೋಜನೆಗಳು ಹಾಗೆ ನೆನಗುದಿಗೆ ಬಿದ್ದದ್ದು. ಮತ್ತು ಈಗ ಒಂದು ವಾರ ಒಂದು ಹದಿನೈದು ದಿವಸದಿಂದ ಇದೆಲ್ಲ ಸ್ಟಾರ್ಟ್ ಆಗಿದೆ ಇನ್ಫೈಟಿಂಗ್. ಅದಕ್ಕಿಂತ ಮುಂಚೆನೂ ಇವತ್ತು ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ಬಿಗಿಯನ್ನು ಕಳ್ಕೊಂಡಿದ್ದಾರೆ. ಆಡಳಿತದಲ್ಲಿ ಏನೊಂದು ಹಿಡಿತಾ ಇರಬೇಕು ಒಬ್ಬ ಮುಖ್ಯಮಂತ್ರಿಗೆ, he lost complete control over the administration. ಮತ್ತು ಹಣಕಾಸಿನ ಒಂದು ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಯಾವುದೇ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡುವಂಥ ಪರಿಸ್ಥಿತಿ ಇಲ್ಲ. ನಿಮಗೆ ಕೆಲವೊಂದು ಉದಾಹರಣೆ ಕೊಡ್ತೀನಿ. ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದೀನಿ, ಅದನ್ನು ಅದು ಕಾಪಿ ನಿಮಗೆ ಕೊಡ್ತೀನಿ ನಾನು. ಪರ್ಟಿಕ್ಯುಲರ್ಲಿ ನಾವು ಇಡೀ ರಾಜ್ಯದ ತೊಗೊಂಡಿಲ್ಲ, ನಮ್ಮ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು ಒಂದು ನಾಲ್ಕೈದು ಇಶ್ಯೂಗಳನ್ನು ನಾನು ತೆಗೆದುಕೊಂಡಿದ್ದೀನಿ. ಕಳೆದ ನಾನು ಎಂ ಪಿ ಆದಮೇಲೆ ಏನೋ ಹಲವಾರು ಮೀಟಿಂಗ್ಗಳನ್ನು ಮಾಡಿಕೊಂಡು ಲ್ಯಾಂಡ್ ಅಕ್ವಿಷನ್ನು ಮತ್ತೊಂದು ಏನು ಪ್ರೊಸೆಸ್ ಮಾಡಿದ್ವಿ, ಅದಕ್ಕೆ ಹಣ ರಿಲೀಸ್ ಮಾಡಲಾರ್ದಂಥ ಪರಿಸ್ಥಿತಿ ಇವತ್ತು ಸಿದ್ದರಾಮಯ್ಯವ್ರದ್ದಿದೆ. ಇಲ್ಲಿ ನೋಡಿ, ಒಂದು ನಾನು ಹೇಳ್ತೀನಿ, ನಾನು ಈಗ ಇವತ್ತಿನ ದಿನಾಂಕಕ್ಕೆ ನಾನು ಲೆಟರ್ ಕಳಿಸ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ, ಅದು ಕಾಪಿ ನಿಮಗೆ ಎಲ್ಲರಿಗೂ ಕೊಡ್ತೀನಿ. ಒಂದು ಬೆಳಗಾವಿ ಕಿತ್ತೂರು ಧಾರವಾಡ ಹೊಸ ರೈಲ್ವೆ ಲೈನ್, ಮಾನ್ಯ ಸುರೇಶ್ ಅಂಗಡಿಯವರು ಮಂತ್ರಿಗಳಿದ್ದಾಗ, ಕೇಂದ್ರ ಮಂತ್ರಿ ಇದ್ದಾಗ, ರೈಲ್ವೆ ಮಂತ್ರಿ ಇದ್ದಾಗ ಏನು ಪ್ರಸ್ತಾಪ ಮಾಡಿದರು, ಹಣ ಮಂಜೂರು ಮಾಡಿಸಿದ್ರು. ಸುಮಾರು ಒಂಬೈನೂರ ಇಪ್ಪತ್ತೇಳು ಕೋಟಿ ಮಂಜೂರು ಮಾಡಿಸಿದರು. ಮತ್ತು ಇದರಲ್ಲಿ ಆಲ್ಮೋಸ್ಟ್ ಈಗ ಎರಡು ವರ್ಷದಿಂದ ಎಲ್ಲ ನಿಂತಿತ್ತು. ನಾವು ಜಿಲ್ಲಾಧಿಕಾರಿಗಳು ಪರಸ್ಪರ ಕುಂತು ಒಂದು ರೀತಿ ಅದಕ್ಕೆ ಪ್ರೊಸೆಸ್ ಮಾಡಿದ್ರಿಂದ ಈಗ ಲ್ಯಾಂಡ್ ಅಕ್ವಿಷನ್ ಪ್ರೊಸೆಸ್ ಎಲ್ಲ ಮುಗಿದೆ. ಡಿ ಪಿ ಆರು ಸರ್ವೆ ಮಾಡೋದು ಎಲ್ಲ ಮುಗಿದದು, ಪ್ರಿಲಿಮರಿ ಫೈನಲ್ ನೋಟಿಫಿಕೇಷನ್ ಎಲ್ಲ ಆಗಿದೆ. ಇಲ್ಲಿ ನೋಡಿ, ಈಗ ನಮ್ಮ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಡಿಟೇಲ್ ಇದೆ. ನಾಲ್ಕುನೂರ ಆರು ಎಕರೆ, ನಾಲ್ಕುನೂರ ಆರು ಎಕರೆ ಇವತ್ತೇನು ಅದಕ್ಕೆ ಭೂ ಭೂ ಪರಿಹಾರ ಕೊಡಬೇಕು. ಸುಮಾರು ನೂರ ನಲವತ್ತೊಂಬತ್ತು ಕೋಟಿ ಇಪ್ಪತ್ತೆಂಟು ಲಕ್ಷ, ನೂರ ನಲವತ್ತೊಂಬತ್ತು ಕೋಟಿ ಇಪ್ಪತ್ತೆಂಟು ಲಕ್ಷ ಇದು ಪ್ರಸ್ತಾವನೆ ರಾಜ್ಯ ಸರ್ಕಾರಕ್ಕೆ ಹೋಗಿದೆ. ಕೆ ಡಿ ಬಿಗೆ, ಕೆ ಡಿ ಬಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಹೋಗಿದೆ. ಇಷ್ಟು ಹಣ ನಮಗೆ ಬಿಡುಗಡೆ ಮಾಡಿರಿ, ನಾವು ತಕ್ಷಣವೇ ಏನೋ ಅದರಲ್ಲಿ ಡೀಟೇಲ್ಸ್ ಇದೆ, ಅದೊಂದು ನಿಮಗೆ ಡಾಕ್ಯುಮೆಂಟು ಕೊಡ್ತೀನಿ. ಈ ವಿಲೇಜ್ಗಳಲ್ಲಿ ಎಲ್ಲ ಪೂರ್ಣ ಆಗಿದೆ. ಅದ್ರ ಪ್ರಕಾರ ನಾವು ಅವರಿಗೆ ಹಣ ವಿತರಣೆ ಮಾಡಬೇಕು ಅನ್ನುವಂಥದ್ದು ಅವರು ಪ್ರಸ್ತಾವನೆ ಕಳಿಸಿದ್ದಾರೆ. ಯಾವಾಗಂದರೆ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಎರಡು ಒಂಬತ್ತು. ಇವತ್ತು ನಾವು ನವಂಬರ್ ಎಂಡಿಗೆ ಬಂದೇವಿ, ಡಿಸೆಂಬರ್ ಚಾಲು ಆಕತಿ. ಈ ಒಂಬತ್ತನೇ ತಿಂಗಳಲ್ಲಿ ಎರಡನೇ ತಾರೀಕಿಗೆ ಪ್ರಸ್ತಾವನೆ ಹೋಗಿದೆ ಕೆ ಡಿ ಬಿಯಿಂದ. ಆದರೆ ಇಲ್ಲಿವರೆಗೆ ಒಂದು ಪೈಸಾ ಬಿಡುಗಡೆ ಆಗಿಲ್ಲ. ಅದೇ ರೀತಿ ಧಾರವಾಡ ಜಿಲ್ಲೆಯಲ್ಲಿಯೂ ಸಹಿತ ಅಲ್ಲಿ ಸಹಿತ ಪ್ರಸ್ತಾವನೆ ಆಗಿದೆ, ಅಲ್ಲಿನೂ ಕಳಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿಯೂ ಸಹಿತ ಅಲ್ಲಿನೂ ಧಾರವಾಡ ಜಿಲ್ಲೆ ಸುಮಾರು ಮುನ್ನೂರ ಎಂಬತ್ತೆರಡು ಎಕರೆ ಇದ್ದು ಭೂ ಸ್ವಾಧೀನದ ಬಗ್ಗೆನೂ ತೊಂಬತ್ನಾಲ್ಕು ಕೋಟಿ ಹಣ ಬಿಡುಗಡೆ ಮಾಡಬೇಕು. ಇಲ್ಲಿವರೆಗೆ ಅದು ಬಿಡುಗಡೆ ಆಗಲಾರದ ಪರಿಸ್ಥಿತಿ ಇದೆ. ಈ ರೀತಿ ಹಣ ಬಿಡುಗಡೆ ಆಗದೇ ಇದ್ದುದರಿಂದ ಮತ್ತೆ ಎಸ್ಕಲೇಷನ್ ಆಗ್ತದೆ. ಇವತ್ತೇನು ಒಂಬೈನೂರ ಇಪ್ಪತ್ತೇಳು ಕೋಟಿ ಅಂತ ಇದೆಯಲ್ಲ, ಅದು ಎಸ್ಕಲೇಷನ್ ಆಗ್ತದೆ. ಆಮೇಲೆ ಭೂ ಸ್ವಾಧೀನದ ಹಣನೂ ಎಸ್ಕಲೇಷನ್ ಆಗ್ತದೆ. ಆದರೆ ರಾಜ್ಯ ಸರ್ಕಾರಕ್ಕೆ ನಾನು ಮತ್ತು ಇದು ಕೊನೆಯ ಅಸ್ತ್ರ, ನಾನು ಇಲ್ಲಿವರೆಗೆ ವೈಯಕ್ತಿಕ ಪ್ರಯತ್ನ ಮಾಡಿಬಿಟ್ಟಿದ್ದೆ. ನಾನು ನಾವು ಸಂಬಂಧಪಟ್ಟಂಥ I A S officer, ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳಿಗೆ ಮಾತಾಡಿದ ಮೇಲೂ ಅವರೆಲ್ಲ ಅಸಹಾಯಕರಾದ ಮೇಲೆ ಇವತ್ತು ನಾನು ಬಹಿರಂಗ ಪತ್ರ ಬರಿತಾ ಇದ್ದೇನೆ. ಇದು ಒಂದು. ಇದ್ರ ಪ್ರಕಾರ ಇದು ಮಾಡದೇ ಇದ್ದದ್ರಿಂದ ಏನಾಯಿತು, ಈಗ ಅವ್ರು ರೈಲ್ವೇದವ್ರು ಮೊನ್ನೆ ಜಿ ಎಮ್ ಆಫೀಸಲ್ಲಿ ಮೀಟಿಂಗ್ ಮಾಡಿದೆ. ಅವ್ರು ಜಿ ಎಮ್ ಹೇಳ್ತಾರೆ, ನಮಗೆ ಲ್ಯಾಂಡ್ ಎಕ್ವಿಷನ್ ಮಾಡಿ ನಮ್ಮ ಕಬ್ಜಾ ಕೊಟ್ಟರೆ ನಾವು ಇಮಿಡಿಯೇಟ್ ಟೆಂಡರ್ ಕರಿತೀವಿ, ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಇದು ಡಿಲೇ ಆದಂಗೆ ನಮ್ಮದು ಡಿಲೇ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದರು. ಅದನ್ನು ಬೇರೆ ಯಾರು ಹೇಳಬೇಕು ಅದನ್ನು ಹೇಳಿದೆ. ಆದರೂ ಸರ್ಕಾರ ಸೈಲೆಂಟ್ ಆಗಿದೆ. ಇದರಲ್ಲಿ ಸೈಲೆಂಟ್, ಏನೋ ಒಂದು ಉತ್ತರ ಕೊಡ್ತಾ ಇಲ್ಲ. I A S officer ಕೇಳಿದ್ರೆ ನೋಡ್ತೀನಿ ರೀ, ಫೈಲ್ ತೆಗೆದು ನೋಡ್ತೀನಿ ಅಂತ ಹೇಳ್ತಾರೆ. ಈ ರೀತಿ ಪರಿಸ್ಥಿತಿ ಯಾವಾಗೂ ನನ್ನ ಲೈಫ್ನಲ್ಲಿ, ನನ್ನ ರಾಜಕಾರಣದಲ್ಲಿ ನಾನು ನೋಡಲಿಲ್ಲ. ಮತ್ತು ಇದರಾಗ ಇನ್ನೊಂದು ಇಶ್ಯೂ, ಬೆಳಗಾವಿ ಸ್ಮಾರ್ಟ್ ಸಿಟಿದು, ಸ್ಮಾರ್ಟ್ ಸಿಟಿ ಮಿಷನ್ ಟೂ ಇಲ್ಲೇನಿದೆ, ಇಲ್ಲಿ ಒಂದು ಯೋಜನೆ ಇದೆ, ಬೆಳಗಾವಿ ನಗರದ ಘನತ್ಯಾಜ್ಯ ವಿಲೇವಾರಿ ಕುರಿತು ವಿಶ್ವಾಸ ಯೋಜನೆಯಡಿ ಒಂದು ನೂರ ಮೂವತ್ತೈದು ಕೋಟಿ ಹಣ ಮಂಜೂರಾಗಿದೆ, ನೂರ ಮೂವತ್ತೈದು ಕೋಟಿ. ಆದರೆ ಒಂದಿಲ್ಲೊಂದು ಕಾರಣದ ಮೇಲೆ ಅದು ಅನುಷ್ಠಾನ ಆಗಲೇ ಇಲ್ಲ. ಹೀಗಾಗಿ ಎಲ್ಲಿವರೆಗೆ ಬಂದದಂದರೆ ಇವತ್ತು ಅದು ವಾಪಸ್ ಹಣ ವಾಪಸ್ ಹೋಗುವಂಥ ಪರಿಸ್ಥಿತಿ ಬಂದದ್ದು. ನೂರ ಮೂವತ್ತೈದು ಕೋಟಿ ಘನತ್ಯಾಜ್ಯ ವೇಸ್ಟ್ ಮ್ಯಾನೇಜ್ಮೆಂಟ್ ಅದ್ರ ಸಲುವಾಗಿ ಇದ್ದಂಥದ್ದು ಉಪಯೋಗ ಮಾಡಲೇ ಇಲ್ಲ. ಯಾವ ಮೂರ್ನಾಲ್ಕು ವರ್ಷ ಹಿಂದೆ ಬಂದದೆ ಸೆಂಟ್ರಲ್ ಗೌರ್ಮೆಂಟಿದ್ದು ನೂರ ಮೂವತ್ತೈದು ಕೋಟಿ, ಅದು ವಾಪಸ್ ಹೋಗುವಂಥ ಪರಿಸ್ಥಿತಿ ಬಂದದ್ದು. ಇನ್ನು ಅಮೃತ ಒನ್ ಯೋಜನೆ ಹಲ್ಗಾ ಗ್ರಾಮದೊಳಗೆ ಈ soft S T P sewerage treatment plant ಈಗಾಗಲೇ ಸೆವೆಂಟಿ ಪರ್ಸೆಂಟ್ ಕಟ್ಟಡ ಮುಗಿದು ಹೋಗಿದೆ, ಎಲ್ಲ ಆಗಿದೆ. ಅಲ್ಲಿ ರೈತರು ನಮಗೆ ಹೆಚ್ಚಿನ ಪರಿಹಾರ ಬೇಕು ಅಂಥೇಳಿ ಏನೊಂದು ಫೈಟ್ ಮಾಡಿದರು. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಸಹಿತ ಪ್ರಸ್ತಾವನೆ ಹೋಯಿತು ಡಿ ಸಿಯಿಂದ, ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಎಲ್ಲರಿಂದ ಹೋದ್ಮೇಲೆ ಅದಕ್ಕೀಗ ರಾಜ್ಯ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ದಲ್ಲಿ ಕ್ಯಾಬಿನೆಟ್ ಹದಿನಾರು ಒಂಬತ್ತಕ್ಕೆ ಹದಿನಾರು ಒಂಬತ್ತಕ್ಕೆ ಆರ್ಡರ್ ಮಾಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಆಯಿತು, ಇದು ಎನ್ಹಾನ್ಸ್ಡ್ ಅವ್ರಿಗೆ ಪರಿಹಾರಧನ ಕೊಡಬೇಕು ಅನ್ನುವಂಥದ್ದಾಗಿ ಸುಮಾರು ಇಪ್ಪತ್ತೊಂದು ಕೋಟಿ ಹಣ ರಿಲೀಸ್ ಮಾಡಬೇಕು. ಏನು ಡಿಫ್ರೆನ್ಸ್ ಇದೆಯಲ್ಲ, ಮೊದಲೇನು ಕಾಂಪನ್ಸೇಷನ್ ಕೊಡಬೇಕಂತ ಮಾಡಿದರು, ಈಗ ಎನ್ಹಾನ್ಸ್ಡ್ ಏನಿದೆ ಆ ಡಿಫ್ರೆನ್ಸ್ ಇಪ್ಪತ್ತೊಂದು ಕೋಟಿ ಆಕತ್ತೆ, ಹತ್ತೊಂಬತ್ತು ಎಕರೆ. ಆ ಇಪ್ಪತ್ತೊಂದು ಕೋಟಿ ಹಣ ಅಲ್ಲಿ ಗೌರ್ಮೆಂಟ್ ಆರ್ಡರ್ ಇದೆ ಹದಿನಾರು ಒಂಬತ್ತು, ಎಲ್ಲ ಒಂಬತ್ತು ತಿಂಗಳಲ್ಲಿ ಆರ್ಡರ್ ಆಗಿದ್ವಿ ಎಲ್ಲ ಹದಿನಾರು ಒಂಬತ್ತಕ್ಕೆ ಆದರೂ ಇವತ್ತು ನವಂಬರ್ ಎಂಡಿಗೆ ಬಂದರೂ ಸತ್ಯಕ್ಕೆ ಇನ್ನೂವರೆಗೆ ಆ ಒಂದು ಇಪ್ಪತ್ತೊಂದು ಕೋಟಿ ಹಣ ಬಿಡುಗಡೆ ಆಗಿಲ್ಲ. ಇದು ಕಾರಣ ಏನು? ಸಂಬಂಧಪಟ್ಟಂಥ ಆಫೀಸವರು ಎಲ್ಲರಿಗೂ ಮಾತಾಡಿದ್ರು, ಯಾರೂ ಕರೆಕ್ಟ್ ಉತ್ತರ ಕೊಡ್ತಾ ಇಲ್ಲ. ನನಗೆ ವಿಚಿತ್ರ ಅನಿಸ್ತದೆ, ಏನಾದರೂ ಸ್ಪಷ್ಟತೆ ಬೇಕಲ್ಲ, ಏನೂ ಇಲ್ಲ, ಅದು ಹಾಗೆ ಪೆಂಡಿಂಗ್ ಇದೆ. ಮೂವತ್ತು ಇಪ್ಪತ್ತೊಂದು ಕೋಟಿ ಬರಲಿಲ್ಲ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಅಮೃತ ಟೂ ಯೋಜನೆ, ಅಮೃತ ಎರಡನೇ ಹಂತದ್ದು. ಅದರಲ್ಲಿ ಬೆಳಗಾವಿ ನಗರಕ್ಕೆ ಒಂದು ಕೆರೆಗಳ ಪುನಶ್ಚೇತನ ಮತ್ತು ಉದ್ಯಾನವನ ಸುಧಾರಣೆ, ಇದರ ಸಲುವಾಗಿ ಎಷ್ಟು ನೋಡಿ ಈ ಇದರಲ್ಲಿ ಏಳು ಕೆರೆ, ಕೋಟೆ ಕೆರೆ, ಕಾಲಾ ತಲಾವ್, ಅಲ್ಲವರವಾಡ ಕೆರೆ, ರಾಮತೀರ್ಥ ಕೆರೆ, ಬಸವನ ಕುರ್ಚಿ ಕೆರೆ, ಮುತ್ಯಾನಟ್ಟಿ ಕೆರೆ, ಇದರ ಸಲುವಾಗಿ ಇಪ್ಪತ್ತೊಂಬತ್ತು ಕೋಟಿ ನಲವತ್ತೈದು ಲಕ್ಷ. ಮತ್ತು ಏಳು ಉದ್ಯಾನವನ, ಶಿವಬಸವ ನಗರ ಉದ್ಯಾನವನ, ಜಾಧವ್ ನಗರ ಉದ್ಯಾನವನ, ಪ್ರಗತಿ ಉದ್ಯಾನವನ, ಹನುಮಾನ್ ನಗರ ಎರಡನೇ ಸ್ಟೇಜ್ ಉದ್ಯಾನವನ, ಶ್ರೀನಗರ ಉದ್ಯಾನವನ, ಮಹಾಂತೇಶ್ ನಗರ ಉದ್ಯಾನವನ, ಶಿವಬಸವ ಕಾರಂಜಿ ಮಠ ಎದುರಿಗೆ ಉದ್ಯಾನವನ. ಇಷ್ಟು ಈಗ ಇದು ನಾಲ್ಕೈದು ವರ್ಷದಿಂದ ಬಂದದ್ದು ಹಣ ಇದು. ಇದು ಇದ್ರ ಸಲುವಾಗಿ ಸದ್ಯಕ್ಕೆ ಸುಮಾರು ಒಂದೊಂದು ಇದಕ್ಕೆ ಗಾರ್ಡನ್ಗೆ ಐದು ಕೋಟಿ ಅಂತ ಒಟ್ಟು ಮೂವತ್ತೊಂಬತ್ತು ಕೋಟಿ, ಟೋಟಲ್ ಮೂವತ್ತೊಂಬತ್ತು ಕೋಟಿ ನಲವತ್ತೈದು ಲಕ್ಷ, ಅಂದರೆ ಅಂದಾಜು ನಲ್ವತ್ತು ಕೋಟಿ. ಇದು ಉಪಯೋಗ ಮಾಡಿರಲ್ಲ ರೀ ನೀವು. ಎಲ್ಲ ಇದು ಅಧಿಕಾರ ಇದೆ ಎಲ್ಲ. ಆದಮೇಲೆ ಪ್ರತ್ಯೇಕದ ಹೋರಾ ಪ್ರತ್ಯೇಕ ರಾಜ್ಯದ ಬಗ್ಗೆ ವಿಚಾರ ಮಾಡೋಣಂತೆ. ನನಗೂ ಕೆಲವರು ಹೋರಾಟಗಾರರು ನನಗೂ ಭೇಟಿಯಾಗಿದ್ದರು, ನೀವು ಒಂದು ಸಹಿ ಮಾಡಿಬಿಡ್ರಿ ಅಂಥೇಳಿ. ಬರ್ರಿಪ್ಪ ಡಿಸ್ಕಷನ್ ಮಾಡೋಣ, ಇದ್ರ ಕಾನ್ಸಿಕ್ವೆನ್ಸ್ ಇಫೆಕ್ಟ್ ಏನಾಗತಿ ತಿಳ್ಕೊಂಡು ಡಿಸ್ಕಷನ್ ಮಾಡೋಣ, ನಾವು ಓಪನ್ ಅದೇನೆ ಅಂತ ಹೇಳಿದೆ ನಾನು. ಇನ್ನೂವರೆಗೆ ಯಾರೂ ಅಪ್ರೋಚ್ ಬಂದಿಲ್ಲ. ಅದಕ್ಕಾಗಿ ಇದನ್ನು ಸ ಎಮೋಷ್ನಲ್ ಇಶ್ಯೂ ಆಗಿ ನಾವು ಇದನ್ನು ಪ್ರತ್ಯೇಕ ರಾಜ್ಯ ಮಾಡಿಬಿಡ್ತೇವೆ ಅಂತಂದ್ರೆ ಅವರು ಮೈಸೂರು ಅಂತಾರೆ, ನಾವು ಹೋಗ್ತೀವಿ ಹೊರಗೆ ಅಂತ. ಎಲ್ಲ ಹಿಂದೂ ಮೈಸೂರು ಭಾಗದವರು ಈ ಉತ್ತರ ಕರ್ನಾಟಕ ಭಾಗದವರು ಸೇರಿಸ್ಕೊಳ್ಳೋಕೆ ತಯಾರೇ ಇರಲಿಲ್ಲ. ಈ ಭಾಗದಲ್ಲೇ ಹೋರಾಟ ನಡೀತು ಏಕೀಕರಣ ಆಗ್ಬೇಕಂತೇಳಿ ನಮ್ಮ ವಿದ್ಯಾವರ ಸಂಘ ಮತ್ತೊಂದು. ಹೀಗಾಗಿ ಅದು it is not so easy ನಾವು ತಿಳ್ಕೊಂಡಷ್ಟು. ಅದಕ್ಕೆ ಬೇರೆ ಬೇರೆ ಎಕನಾಮಿಕ್ ಇಫೆಕ್ಟು ಮತ್ತೊಂದೆಲ್ಲ ಇರ್ತಾವೆ, ಅವನ್ನೆಲ್ಲ ನೋಡಿಕೊಂಡು ಇಲ್ಲಿ ಪ್ರತ್ಯೇಕ ರಾಜ್ಯ ಆಗೋದ್ರಿಂದ ಬೆನಿಫಿಟ್ ಹಾಕಿದ್ರೆ ವಿಚಾರ ಮಾಡುವಂತೆ. ಅದರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ ಇನ್ನೂವರೆಗೆ ಯಾರೂ ಬಂದಿಲ್ಲ ನನ್ನ ಕಡೆ.
ಅಲ್ಲ, ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಅನಿಸ್ತಾ ಇಲ್ವಾ ಸರ್?
ಎದ್ರ ಬಗ್ಗೆ
ಯಾಕಂದ್ರೆ ಅಖಂಡ ಕರ್ನಾಟಕ ಅಂತ ಹೇಳ್ತಾ ಇದ್ರಿ, ದಕ್ಷಿಣದವರೇ ರೂಲ್ ಮಾಡ್ತಾರೆ ಪ್ರತಿಯೊಂದೂ ಹುದ್ದೆಗಳಲ್ಲಿ.
ಹಾಂ
ಉತ್ತರ ಕನ್ನಡದವರೆಲ್ಲ ಸ್ಥಾನಮಾನ ಸಿಗೋದಿಲ್ಲ, ಒಂದು ಮಂತ್ರಿ ಸ್ಥಾನಗಳು ಸಿಗೋದಿಲ್ಲ, ಅಥವಾ ಜಿಲ್ಲೆ ವಿಭಜನೆ.
ನೋಡಿ ಉತ್ತರ
ನಮ್ಮವರೇ ಕೆಲವು ಮಂತ್ರಿ ಆದ್ರೂ ಏನು ಮಾಡಲಿಲ್ಲ, ಮುಖ್ಯಮಂತ್ರಿ ಆದ್ರೂ ಏನು ಮಾಡಲಿಲ್ಲ ಸರ್.
ನೋಡ್ರಿ ಉತ್ ನೋಡ್ರಿ ಒಂದು ನಾನು ಹೇಳ್ತೀನಿ, ಇದಕ್ಕೆ ಈ ತಾರತಮ್ಯ ಅನ್ನುವಂಥದ್ದು ಎಲ್ಲ ಕಡೆ ಇದ್ದೇ ಇರ್ತದೆ. ಅದಕ್ಕೆ ನಂಜುಂಡಪ್ಪ ಆಯೋಗದ ವರದಿ ಬಂತು, ಎಲ್ಲ ಬಂತು, ಅದ್ರ ಮೇಲೆ ಹಣನೂ ಕೊಟ್ಟರು, ಹದಿನೈದು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ ಯಡಿಯೂರಪ್ಪ ಟೈಮ್ದಾಗ ನಮ್ಮ ಟೈಮ್ದಾಗ ಕೊಟ್ಟಿವಿ ನಾವು. ಇವತ್ತು ಕೊಡ್ಕೊಂಡು ಬಂದದ್ದು ಕಲ್ಯಾಣ ಕರ್ನಾಟಕಕ್ಕೆ ಇದೆ. ನಾನು ಎಲ್ಲಿವರೆಗೆ ಹೇಳಿದೆ, ಇಲ್ಲೇ ಬಹುಶಃ ಅಸೆಂಬ್ಲಿಲಿ ನಿಮ್ಮ ನಿಮ್ಮ ಗಮನಕ್ಕೆ ಐತೋ ಗೊತ್ತಿಲ್ಲ, ನಾವು ವಿರೋಧ ಪಕ್ಷ ನಾಯಕನಾಗಿದ್ದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಒಂದು ಮಾತು ಹೇಳಿದ್ದೆ, ಇದು ನಂಜುಂಡಪ್ಪ ವರದಿ ಆಯಿತು, ಸುಮಾರು ಲಕ್ಷಾಂತರ ಕೋಟಿ ಹಣ ಬಿಡುಗಡೆ ಆಗಿದೆ, ಅದರದ್ದೊಂದು ರಿವ್ಯೂ ಮಾಡಿರಿ ಅಂತ ಹೇಳಿದೆ ನಾನು. ಸ್ಕ್ರೂಟಿನಿ ಮಾಡಿರಿ, ಯಾವ ಮೋಸ್ಟ್ ಬ್ಯಾಕ್ವರ್ಡ್ ಇದಾವೆ, ಅದು ಡೆವಲಪ್ ಆತೋ ಇಲ್ಲ, ಅದಕ್ಕೆ ಹಣ ಎಷ್ಟು ಖರ್ಚಾಯ್ತು, ಯಾಕಾಗಿಲ್ಲ, ಇದೊಂದು ಸ್ಕ್ರೂಟಿನಿ ಮಾಡಿರಿ ಅಂಥೇಳಿ. ಇನ್ನುವರೆಗೆ ಅದ್ರ ಬಗ್ಗೆ ರಿಸಲ್ಟ್ ಬರಲಿಲ್ಲ. ಹೀಗಾಗಿ ಇವನ್ನೆಲ್ಲ ಸ್ಕ್ರೂಟಿನಿ ಮಾಡಿ ಮತ್ತೊಂದು ಮಾಡಿಕೊಂಡು ಈ ಅಭಿವೃದ್ಧಿ ಕಡೆ ಹೆಜ್ಜೆ ಇಡಬೇಕಾಗ್ತದೆ ನಾವು.
ಸರ್, ಈಗ ಡಿಸ್ಕ್ರಿಮಿನೇಷನ್ ಎದ್ದು ಕಾಣ್ತಾ ಇದೆ ಉತ್ತರ ದಕ್ಷಿಣದಲ್ಲಿ ಡಿಸ್ಕ್ರಿಮಿನೇಷನ್ ಎದ್ದು ಕಾಣ್ತಾ ಇದೆ.
ಹ್ಞೂ
ಇದಿರುವಾಗ ಜನಪ್ರತಿನಿಧಿಗಳು ಏನಾದ್ರು ಸ್ಟ್ಯಾಂಡ್ ತಗೊಂಡ್ರೆ ಏನಾದ್ರು ಮೂವ್ಮೆಂಟ್ ಆಗ್ಬೋದಾ?
ಸರ್, ಹುಬ್ಳಿ ಬೆಳಗಾವಿನಲ್ಲೇ ಕಾಣ್ತಾ ಇದೆ ಸರ್. ಅಲ್ಲಿ ಆಗಿರೋ ಡೆವಲಪ್ಮೆಂಟ್ ಇಲ್ಲಿ ಆಗಂಗಿಲ್ಲ.
ಇಲ್ಲ, ನೀವು ಅಲ್ಲಿ ಈಗ ಅಲ್ಲಿ ಬಂದರೆ ಬೆಳಗಾವ್ದಾಗ ಚಲೋ ಐತೆ ಅಂತ ಅಂತಾರೆ. ಮೊನ್ನೆ ಒಬ್ರು ಯಾರೋ ಸಿಕ್ಕಿದ್ರು ನನಗೆ, ಬೆಳಗಾವ್ದ ರೋಡ್ ಎಲ್ಲ ಚಲೋ ಅದಾವಲ್ರಿ, ನಮ್ಮ ಹುಬ್ಳಿ ಕೆಟ್ಬಿಟ್ಟವಲ್ರಿ ಅಂತಂತಾರೆ. ಇದು ನಾವು ಹುಬ್ಳಿ ಧಾರವಾಡ ಬಗ್ಗೆ ಯಾಕೆ ಡಿಫ್ರೆನ್ಸ್ ಮಾಡ್ಕೊಂಡು ನಂಗೆ ಗೊತ್ತಿಲ್ಲ. ನಂದು ನನ್ನ ಕನಸಿದೆ ಹುಬ್ಳಿ ಧಾರವಾಡ ಬೆಳಗಾವಿ ಕೂಡಿ ತ್ರಿವಳಿ ನಗರ ಮಾಡ್ಬೇಕಂತ ಇದೆ ನನ್ನ ಕನಸು.
ಅಲ್ಲ ಸರ್, ಸೌತ್ ಮತ್ತು ನಾರ್ತ್, ಸೌತ್ ನಾರ್ತ್ ಅಲ್ಲ ಸರ್, ಸರ್ ಈಗ ನಾಗರಾಜ್ ನಾಗರಾಜ್
ಸಿ ಎಂ ಆಗ್ಬೇಕು ಸರ್.
<laughs>
ಸರ್, ಈಗ ನಾರ್ತ್ ಸೌತ್ ಡಿಸ್ಕ್ರಿಮಿನೇಷನ್ ಎದ್ದು ಕಾಣ್ತಾ ಇದೆ, ಅದಕ್ಕಾಗಿ ಜನ ಅವೇರ್ ಆಗಿದ್ದಾರೆ.
ನೋಡಿ, ಇದು ಯಾವಾಗಲಿಂದ ಇವತ್ತಿಲ್ಲ, ಹತ್ತು ವರ್ಷದಿಂದ ಐತಿ ಇದು ಪ್ರತ್ಯೇಕ ರಾಜ್ಯ.
ಸರ್, ಈಗ ಅಪ್ಪರ್ ಕೃಷ್ಣ ಯೋಜನೆ ದುಡ್ಡು, ಅಪ್ಪರ್ ಕೃಷ್ಣ ಯೋಜನೆ ಇವತ್ತಿಗೂ ದುಡ್ಡು ಕೊಡ್ತಾ ಇಲ್ಲ.
ಹಾಂ, ಯಾವ್ದು ಯಾವುದಕ್ಕೆ
ಅಪ್ಪರ್ ಕೃಷ್ಣ ಯೋಜನೆ ಕೊಡ್ತಾ ಇಲ್ಲ.
ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್.
ನೋಡ್ರಿ, ಅಪರ್ ಅದು ಅದು ಒಂದು ನಾಟಕನ
ಬೆಟ್ಟ ಮೇಲೆ ಫ್ಲೈಓವರ್ ಕೊಡ್ ದುಡ್ಡು ಕೊಡ್ತಾರೆ. ಸೊ ಇದೆಲ್ಲ ಡಿಫ್ರೆನ್ಸ್ ಅಲ್ವಾ ಸರ್?
ನೋಡಿ, ಅದು ಅದು ಒಂದು ಹೈ ಡ್ರಾಮಾನೇ. ಈ dk shivakumar Siddaramaiah ಕೂತು ಒಂದು ಮೀಟಿಂಗ್ ಮಾಡಿ ನೀರಾವರಿ ಜಮೀನಿಗೆ ಇಷ್ಟು ಒಂದು ಐವತ್ತೈದು ಲಕ್ಷ, ಒಂದು ನಲ್ವತ್ತೈದು ಲಕ್ಷ ಅಂತ ಎರಡು ರೇಟ್ ಫಿಕ್ಸ್ ಮಾಡಿದರು ಒಂದೊಂದು ಎಕರೆಗೆ. ಈ ಟೋಟಲ್ ಎಷ್ಟಾಗತ್ತೆ? ಎಪ್ಪತ್ತು ಸಾವಿರ ಕೋಟಿ ಆಕತಿ. ಅದು ಅದು ಹಣ ಎಲ್ಲಿತ್ರಿಪ್ಪ ನಿಮ್ಗೆ ಕೇಳ್ತೀನಿ ನಾನು. ಬರೀ ಅಲ್ಲಿ ಇಪ್ಪತ್ತೊಂದು ಕೋಟಿ, ಐವತ್ತು ಕೋಟಿ, ನೂರೈವತ್ತು ಕೋಟಿ ಬಿಡುಗಡೆ ಮಾಡೋಕ್ಕಾಗೋಲ್ಲ ನಿಮಗೆ. ಆ ನೂ ಎಪ್ಪತ್ತು ಸಾವಿರ ಕೋಟಿ ಎಲ್ಲಿಂದ ಬಿಡುಗಡೆ ಮಾಡ್ತೀರಿ? ಸುಮ್ಮನೆ ಒಂದು ಘೋಷಣೆ ಮಾಡಿಬಿಟ್ರು, ಅದರ ಪ್ರಯೋಜನ ಏನು? ಹೀಗಾಗಿ ಅಪರ್ ಕೃಷ್ಣ ಪ್ರಾಜೆಕ್ಟ್ ಏನಿದೆ ಅಲ್ಲ, ಮುಂದಿನ ಹಂತದ ಯೋಜನೆ ಅದು ಅನುಷ್ಠಾನ ಆಗ್ತಾ ಇಲ್ಲ. ಎಲ್ಲಿವರೆಗೆ ನೀವು ಲ್ಯಾಂಡ್ ಅಕ್ವಿಷನ್ ಮಾಡೋದಿಲ್ಲ, ಹಣ ಕೊಡೋದಿಲ್ಲ, ಆ ಡ್ಯಾಮ್ ಎತ್ತರ ಮಾಡೋಕ್ಕಾಗೋದೇ ಇಲ್ಲ, ನಮ್ಮ ಗೇಟ್ ಎತ್ತರ ಮಾಡೋಕ್ಕಾಗೋದೇ ಇಲ್ಲ. ಇದು ಪರಿಸ್ಥಿತಿ ಇದೆ. ಹೀಗಾಗಿ ಕಣ್ಣೊರೆಸುವಂಥ ತಂತ್ರ ರಾಜ್ಯ ಸರ್ಕಾರ ಮಾಡಿದೆ.
ಸರ್ ಈಗ ಕಡೆದಾಗಿ ಸರ್ ಈಗ ಕ- ಸರ್ಕಾರದ ಸ್ಥಿತಿಗತಿ ಏನ್ ಸರ್? ಇರತ್ತಾ
ಸರ್ಕಾರ ಇಷ್ಟೊಂದು ಅದ ಹೇಳಿದಿಲ್ಲ ರೀ, ಸರ್ಕಾರದ ಸ್ಥಿತಿಗತಿ ಒಂದು ರೀತಿ ನಿಶ್ಚಯಿತವಾದಂಥ ಸತ್ತ ಹೆಣ ಇದ್ದಂಗೆ ಇದು
ಅಲ್ಲ, ಇರತ್ತಾ ಇರಲ್ಲ?
ಜೀವಂತ. ನೋಡ್ರಿ, ಇದು ಎಲ್ಲಿ ಅವ್ರಿಗೆ ಬಿಟ್ಟಂಥ ವಿಚಾರ. ಅವರು ಸರ್ಕಾರ ಉಳಿಸ್ಬೇಕು ಬಿಡಬೇಕು ಅವ್ರು ವಿಚಾರ ಮಾಡಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಪಾತ್ರ ಇದರಲ್ಲಿ ಏನೂ ಇಲ್ಲ. ಹೀಗಾಗಿ ನಾನು ಹೇಳ್ತೀನಿ, ಒಂದು ರೀತಿ ಒಂದು ರೀತಿ ಅಸ್ತಿತ್ವ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ, ಶೂನ್ಯ ನಿರ್ಮಾಣ ಆಗಿದೆ ರಾಜ್ಯದಲ್ಲಿ. ಇದು ಬಹುಶಃ ಇವತ್ತು ನಾಳೆ ಕ್ಲಿಯರ್ ಆಗ್ತದಂತ ಗೊತ್ತಿಲ್ಲ ನನಗೆ. ಇಪ್ಪತ್ತೊಂಬತ್ತು ಕರಿತೀನಿ ಅಂತಾರೆ ಹೈಕಮಾಂಡು, ಅಲ್ಲೇ ನಿರ್ಧಾರ ಮಾಡ್ತಾರೆ ಗೊತ್ತಿಲ್ಲ. ಆದರೆ ಇಲ್ಲಿವರೆಗೆ ಇಲ್ಲಿ ಎಲ್ಲಿವರೆಗೆ ಹೋಗಿದೆ ಅಂದರೆ ಭಾಳ ಇದು ಸೀರಿಯಸ್ ಹೋಗಿದೆ.
ಅಲ್ಲ, ನೇರ ನೇರ ಟ್ವೀಟ್ಗಳು ಟ್ವೀಟ್ ವಾರ್ ನಡೀತಾ ಇದೆ ಸರ್.
ನಾನು ಕೊಡೆ, ನಾ ಬಿಡೆ, ನಾ ಹಾಂ
ಡಿ ಕೆ ಶಿವಕುಮಾರ್ ನಡುವೆ, ಸಿದ್ದರಾಮಯ್ಯ ಅವ್ರ ನಡುವೆ ಟ್ವೀಟ್ ವಾರ್ ನಡೀತಾ ಇದೆ.
ಟ್ವೀಟ್ ವಾರ್ ಮೀನ್ಸ್ ಅವ್ರು ನೇರವಾಗಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಹಿರಿಯರ ಮಧ್ಯದಲ್ಲಿ ಐದಾರು ಜನ ಹಿರಿಯರ ಮಧ್ಯದಲ್ಲಿ ಇದ್ದಂಥ ಮಾತುಕತೆ ಹೊರಗೆ ಬರಬೇಕು ಅಂತಂತಾರೆ dk shivakumar. ಏನಾಗಿತ್ತು ನೀವೇ ಹೇಳಿರಲ್ಲ, ನೀವು ಅದರ ಪಾರ್ಟಿ ಇದ್ರಲ್ಲ, ಸಿದ್ದರಾಮಯ್ಯ ಪಾರ್ಟಿ ಇದ್ರಲ್ಲ, ಇಬ್ಬರಕ್ಕಿಂತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿರಿ ಇದ್ರ ಬಗ್ಗೆ. ನೀವು ಮಾಡೋಕ್ತಾ ಇರಲಿಲ್ಲ. ಹೈಕಮಾಂಡ್ ಮೊನ್ನೆ ಸಿದ್ದರಾ ಇವರು ಖರ್ಗೆ ಅವ್ರು ಹೇಳ್ತಾರೆ, ನಾ ಇದ್ರಾಗ ಅಸಹಾಯಕರದೀನಿ, ಇದನ್ನು ಹೈಕಮಾಂಡ್ ಬಿಡ್ತೀನಿ ಅಂದ್ರೆ. ಹಂಗೆ ನೀವೇ ಹೈಕಮಾಂಡ್ ಹೌದು ಅಲ್ಲ ನೀವು? ನಾ ಕೇಳ್ತೀನಿ, ಹೈಕಮಾಂಡ್ ಯಾರಂತ? Mallikarjun Kharge A I C president, national president. ಅವ್ರೇನಂತಾರೆ ಎಲ್ಲ ಕೇಳ್ಕೊಂಡು ಇಲ್ಲ ಹೈಕಮಾಂಡ್. ಹೈಕಮಾಂಡ್ ಯಾರು ಹಂಗಾರೆ? ಹಂಗಾರೆ ಇಷ್ಟು ಅಸಹಾಯಕರಾದರೆ, ನಾನು ಮಲ್ಲಿಕಾರ್ಜುನ ಖರ್ಗೆ ಇಷ್ಟೊಂದು ಹಿರಿಯ ರಾಜಕಾರಣಿ ಇದ್ದೀರಿ, ನೀವು ಅಸಹಾಯಕರಾದರೆ ದಯವಿಟ್ಟು ಆ ರಾಜೀನಾಮೆ ಕೊಟ್ಟು ಹೊರಗೆ ಬಂದುಬಿಡ್ರಿ ಆ ಎ I C ಪ್ರೆಸಿಡೆಂಟಿಗೆ.
ಬೆಳಗಾವಿಯ ಅಧಿವೇಶನದ ಒಳಗಾಗಿ ಸಿಎಂ ಬದಲಾವಣೆ ಆಗ್ಬೋದಾ ಅಥವಾ ಸರ್ಕಾರನೇ ಇರಲ್ಲ ಅನ್ನುವಂಥ ಚರ್ಚೆ?
ನೋಡ್ರಿ, ಇದು ಎಲ್ಲಿಗೆ ಹೋಗಿ ಮುಟ್ತದ ಗೊತ್ತಿಲ್ಲ. ಇದು ನಮಗೆ ಸಂಬಂಧಪಟ್ಟಂಥ ವಿಚಾರ ಇಲ್ಲ. ಉಳಿಸ್ಕೊಂಡ್ರೆ ಉಳಿಸ್ಕೊಡ್ರಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಎಲ್ಲರೂ ಕೂಡಿ ಹೊಸ ಚುನಾವಣೆಗೆ ಹೋಗ್ಬಿಡು ಅಂತ ಬೇಕಾದ್ರೆ ಹೊಸ ಚುನಾವಣೆ.
ಸರ್ಕಾರ ಕೋಮಾದಾಗ ಹೋದ್ರೆ.
ನೀವೇನಾದ್ರೂ ಆಪರೇಷನ್ ಮಾಡ್ತೀರಾ?
ಹಾಂ,
ನೀವೇನಾದ್ರೂ ಆಪರೇಷನ್ ಮಾಡ್ತೀರಾ?
ಸರ್ಕಾರ ಕೋಮಾದಾಗ ಹೋದ್ರೆ
ಕೋಮಾ ಈಗಾಗಲೇ ಕೋಮಾ ಸ್ಥಿತಿಗೆ ಬಂದುಬಿಟ್ಟಿದೆ. ಅವ್ರು ಆಪರೇಷನ್ ಥಿಯೇಟ್ರಿಗೆ ಹೋಗ್ಬೇಕು ಬೇಡ, ಅವರು ವಿಚಾರ ಮಾಡ್ಬೇಕೀಗ.
ಇಲ್ಲ, ನೀವು ಆಪರೇಷನ್ ಮಾಡ್ತೀರಾ?
ನಾವೇನು ಮಾಡೋದಿಲ್ಲ, ನಾವು ಹೊಸ ಚುನಾವಣೆಗೆ ಹೋಗ್ಬಿಡ್ತೀವಿ.
You are not expert.
ಮಹಾರಾಷ್ಟ್ರದ ಮಾದರಿಯಲ್ಲಿ ಏನಾದ್ರು.
ಹಿಂದೆ ಅಲ್ಲ, ಇಂಥವ್ರು ಕರ್ಕೊಂಡು ನಾವು ಏನು ಮಾಡೋದು? ಈಗಾಗಲೇ ಎನ್ ಡಿ ಕೆ ಎನ್ಕಂಬನ್ಸಿ ಮತ್ತೊಂದು ಆಗಿದೆ, ಅವ್ರು ಕರ್ಕೊಂಡು ನಮಗೂ ಡ್ಯಾಮೇಜ್ ಬಿ ಜೆ ಪಿಗೆ. ಅದಕ್ಕೆ ಇವ್ರು ಬೇಡ ಬೇಡ ಉಸಾಬರಿ ಆಗೋದಾದರೆ ರಾಷ್ಟ್ರಪತಿ ಚ ಅಧಿಕಾರ ತೊಗೊಂಬಂದ್ರು. ಬಹುಶಃ ಇದು ಸಾಲ್ವ್ ಆಗದಿದ್ದರೆ, ನಾ ಹೇಳ್ತೀನಿ, ಇದು ಸಾಲ್ವ್ ಆಗದಿದ್ದರೆ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ರಾಜ್ಯಪಾಲರು ಇಂಟರ್ವ್ಯೂನ್ ಆಗಿ ರಾಷ್ಟ್ರಪತಿ ಆಡಳಿತ ತೊಗೊಂಬಂದ್ಬಿಡಿ. ಅವರು ಇನ್ನೊಂದು ಆರು ತಿಂಗಳಿಗೆ ಸೆಟ್ಲ್ ಆದ್ರೆ ಆಮೇಲೆ ಬರಲಿ ಬೇಕಾದ್ರೆ ಅವರು ಸೆಟ್ಲ್ ಆಗಿದ್ದು ನಮ್ದು ಅಂತೇಳಿ. ಅಲ್ಲಿವರೆಗೆ ಸುಮ್ಮನೆ ರಾಜ್ಯಪಾಲರು ಆಡಳಿತ ಮಾಡಲಿ, ರಾಷ್ಟ್ರಪತಿ ಆಡಳಿತ ಮಾಡಲಿ, ಇಲ್ಲಿ ಜನರಿಗೆ ಒಳ್ಳೇದಾಗ್ತದೆ.
ಅಲ್ಲ ಸರ್, ನೀವು ಆಗ್ರಹ ಮಾಡ್ತಾ ಇದ್ದೀರಾ, ಸಲಹೆ ಕೊಡ್ತಾ ಇದ್ದೀರಾ?
ಅಗ್ರಹಾರ ಮಾಡ್ತಿದ್ವಿ, ಆಗ್ರಹ ಮಾಡ್ತಿದ್ವಿ, ರಾಷ್ಟ್ರಪತಿ ರಾಜ್ಯಪಾಲರ ಆಡಳಿತ ಬರಬೇಕಿಲ್ಲಿ, ಮತ್ತು ಬೇರೆ ದಾರಿ ಇಲ್ಲ.
ಸರ್, ಈಗ ಇನ್ನೊಂದು ಲಾಸ್ಟ್, ಬೆಳಗಾವಿ ಜಿಲ್ಲೆ ಬೆಳಗಾವಿ
ಹಾಂ
ಖರೆ ಇದೆಲ್ಲ ವಿಷಯ ಬಿಟ್ಟು ಇದೇ ಹೆಡ್ಲೈನ್ ಆಗ್ತದೆ.
ಜಿಲ್ಲೆ ವಿಭಜನೆ ಆಗ್ಬೇಕಂತ ಸರ್. ಈಗ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕಂತಾರೆ, ನಿಮ್ ನಿಲುವು ಏನು?
ನೋಡ್ರಿ, ಒಂದು ಒಂದು ದೊಡ್ಡ ದೊಡ್ಡ ಜಿಲ್ಲೆಗಳು ವಿಭಜನೆ ಆಗಬೇಕು ಅನ್ನುವಂಥದ್ದು ಪರವಾಗಿದ್ದಂಥ ವ್ಯಕ್ತಿ ನಾನು. ಯಾಕೆ ಹಿಂದುವೆಲ್ಲ ದೊಡ್ಡ ದೊಡ್ಡ ಇದ್ವೆಲ್ಲ, ಮೈಸೂರು ಡಿವಿಷನ್ ಆಯಿತು, ಆಮೇಲೆ ರಾಯಚೂರು ಆಯಿತು, ಗುಲ್ಬರ್ಗ ಆಯಿತು, ಬಿಜಾಪುರ ಅದು ಬಿಜಾಪುರ ಎಲ್ಲ ಆಯಿತಲ್ಲ, ಈಗ ಧಾರವಾಡ ಆಗೈತಿ.
ಬಿಜಾಪುರ ಆಯ್ತು.
ಅದಕ್ಕೆ ನಾನು ಅಂತೀನಿ, ಬೇರೆ ಬೇರೆ ಕಾರಣ ಸಲುವಾಗಿ ಇದು ಹೆಲ್ಡಪ್ ಆಗಿತ್ತು. ದೊಡ್ಡ ಡಿಸ್ಟಿಕ್ ಇದು, ತುಮಕೂರು ಮತ್ತು ಇವೆರಡ ಉಳಿದಾವೆ ಈಗ ದೊಡ್ಡ ಡಿಸ್ಟಿಕ್ಸು. ಹೀಗಾಗಿ ಆಡಳಿತ, ನಾನು ಹಿಂದೆ ಮುಖ್ಯಮಂತ್ರಿ ಇದ್ದಾಗ ನಲ್ವತ್ತ್ಮೂರು ಹೊಸ ತಾಲೂಕು ಘೋಷಣೆ ಮಾಡಿದೆ. ಅದರಲ್ಲಿ ಬಿಜಾಪುರದಲ್ಲಿ ಎಂಟು ತಾಲೂಕು ಘೋಷಣೆ ಮಾಡಿದೆ. ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ತಾಲೂಕು ದೊಡ್ಡವು, ಮೈಸೂರು ಭಾಗದಲ್ಲಿ ಸಣ್ಣ ಸಣ್ಣ ಇದ್ದು. ನಾ ರಿಪೋರ್ಟ್ ಮೂರು ರಿಪೋರ್ಟ್ ತೆಗೆದು ಸ್ಟಡಿ ಮಾಡಿದಾಗ ಮ್ಯಾಕ್ಸಿಮಮ್ ಡಿವಿಷನ್ ಮಾಡೋದು ಎಲ್ಲಿ ಬಂತು? ತಾಲೂಕಾ ಪುನರ್ವಿಂಗಡಣೆ ಇಲ್ಲೇ ಬಂತು ಉತ್ತರ ಕರ್ನಾಟಕದಾಗ. ನಲ್ವತ್ತ್ಮೂರೊಳಗೆ ಮೂವತ್ತೆಂಟು ತಾಲೂಕು ಕೇಂದ್ರ ಇಲ್ಲೇ ಅದು ನನ್ನ ಒಂದು ಡಿಸಿಷನ್ ಪ್ರಕಾರ. ಈಗ ಎಲ್ಲ ಕಡೆ ತಾಲೂಕಾಗಿದ್ದಾವೆ. ಅಂದರೆ ಜನರ ಹತ್ತಿರ ಆಡಳಿತ ಆಡಳಿತ ಹೋಗ್ಬೇಕು. ಈಗ ಇಲ್ಲಿ ಬೆಳಗಾವಿ ಜಿ ಡಿ ಸಿ ಕಡೆ ಎಲ್ಲಿ ಚಿಕ್ಕೋಡಿ ಆ ಕಡೆಯಿಂದ ಬರ್ಬೇಕಲ್ಲ, ಅಥಣಿ ಕಡೆಯಿಂದ ಎಷ್ಟು ಅಲ್ಲಿ ಬಂದು ಹೋಗಾಕ ಎರಡು ದಿವ್ಸ ಬೇಕು, ಒಂದು ದಿವ್ಸ ಬಂದು ಹೋಗ್ಬೇಕು.
ಎರಡು ನೂರು ಕಿಲೋಮೀಟರ್.
ಪಾಪ ಸ ಜನಸಾಮಾನ್ಯ ರೈತ ಎಷ್ಟು ತೊಂದರೆ ಆಗ್ಬೋದು. ಅದಕ್ಕೆ ಓವರಾಲ್ ನಂದು ಅಭಿಪ್ರಾಯ ಸಣ್ಣ ಸಣ್ಣ ಜಿಲ್ಲೆ ಆಗ್ಬೇಕು, ಸಣ್ಣ ಸಣ್ಣ ತಾಲೂಕು ಅನ್ನೋದು ಪರ. ಇವರು ಮುಖ್ಯಮಂತ್ರಿ ವಾದ ಏನು, ಶಿವಾನಂದ ಪಾಟೀಲ್ ವಾದ ಏನಂದರೆ, ಈ ದರ ನಿಗದಿ ಮಾಡೋದು ಎಫ್ ಆರ್ ಪಿ ಕೇಂದ್ರ ಸರ್ಕಾರದ್ದು ಅಂತ ಹೇಳ್ತಾರೆ. ಅದನ್ನು ಮೀರಿ ದರ ನಿಗದಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನುವಂಥದ್ದು ಅಸಹಾಯಕರಾಗಿ ಹೇಳ್ತಾರೆ. ಇವ್ರಿಗೆ ಅರ್ಥನಾಗಲಿ, ಇವರು ಬಹುಶಃ ಕಾನೂನು ಮಂತ್ರಿಗಳು ಅಥವಾ ಸಂಬಂಧಪಟ್ಟ ಸಚಿವರು ಇಲ್ಲಿವರೆಗೆ ಅದಕ್ಕೇನು ಕಾನೂನು ಇದ್ದಾವೆ ಅದನ್ನು ಓದಲಿಲ್ಲ ಅಂತ ಕಾಣಿಸುತ್ತೆ ನನಗೆ ಅನ್ನಿಸ್ ಮಟ್ಟಿಗೆ. ನಾನು ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಕಾನೂನು ತೊಗೊಂಬಂದೆ, the Karnataka sugar cane regulation and purchase and supply act two thousand thirteen, ನಾ ಮುಖ್ಯಮಂತ್ರಿ ಇದ್ದಾಗ. ಅದ್ರ ಪ್ರಕಾರ ಅದ್ರ ಪ್ರಕಾರ it is considered necessary to enact a legislation to regulate the purchase and supply of sugar cane.
Constitution of Sugar Cane Board and provision of the distribution, purchase of sugar cane in the reserved area, payment to cane work growers within stipulated time. ಆಮೇಲೆ ಮತ್ತೆ ಮುಂದೆ ಇದು ಅವ್ರಿಗೆ ಅಂದರೆ ಮೊದಲೇ ಅವತ್ತೇನು ವಾದ ಇತ್ತು, ರಾಜ್ಯ ಸರ್ಕಾರ ಅಧಿಕಾರ ಇಲ್ಲ ಇದೇ ರೀತಿ ಹೇಳ್ತಿದ್ರು. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಡೋ ಸಲುವಾಗಿನ ಈ ಕಾನೂನು ತೊಗೊಂಬಂದೆ. ಆಮೇಲೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಖ್ಯಮಂತ್ರಿ ಆದಮೇಲೆ ಆವಾಗೂ ಅದಕ್ಕೆ ಇನ್ನೂ ಸ್ವಲ್ಪ ಈ ಕಾನೂನಿಗೆ ಇನ್ನೂ ಸ್ವಲ್ಪ ಸ್ಟ್ರೆಂಥನ್ ಮಾಡಲಿಕ್ಕೆ ಅಮೆಂಡ್ಮೆಂಟ್ ಮಾಡಿದ್ರು ಅವರು. ಹಂಗ್ರೆ ಅಮೆಂಡ್ಮೆಂಟ್ ಮಾಡಿದ್ದು ಗೊತ್ತಿಲ್ಲನು. ಅದ್ರ ಪ್ರಕಾರ ಇಲ್ಲಿ ನೋಡಿ, empowerment of the su sugar cane control board with powers of civil court. Civil ಕೋರ್ಟ್ಗೆ ಏನು ಅಧಿಕಾರ ಇದ್ದಿಲ್ಲ, ಅಧಿಕಾರ ಕೊಟ್ಟರು. ಆಮೇಲೆ declaration of additional sugar cane price by the Commissioner for Cane Development and Director of Sugar on the decision of the Sugar Cane Control Board. ಅಂದರೆ additional price F R P ಕೇಂದ್ರ ಸರ್ಕಾರ ಅದಕ್ಕಿಂತ ಹೆಚ್ಚು ನೀವು ಫಿಕ್ಸ್ ಮಾಡೋದಾದರೆ ಈ ಅಧಿಕಾರ ಇಲ್ಲಿದೆ ಈ ಕಾನೂನು ಪ್ರಕಾರ. ಇದ್ರದ್ದು ಕಾಪಿ ಕೊಡ್ತೀನಿ ನಾನು. ಈ ಕಾನೂನು ಪ್ರಕಾರ ಎಸ್ ಎ ಪಿ ಕಾನೂನು ನೈನ್ ಮಾಡಿದೆ ಹದಿಮೂರಕ್ಕೆ, ಹದಿನಾಲ್ಕಕ್ಕೆ ಸಿದ್ದರಾಮಯ್ಯವರು ಅಮೆಂಡ್ಮೆಂಟ್ ಮಾಡಿದರು. ಅದ್ರ ಪ್ರಕಾರ ನಿಮ್ಗೆ ಅಧಿಕಾರ ಇದ್ದಾಗೂ ಸಹಿತ ಆ ಶುಗರ್ ಫ್ಯಾಕ್ಟ್ರಿ ಮೇಲೆ ಕಂಟ್ರೋಲ್ ತೊಗೊಳಕ್ಕೆ ಎಲ್ಲ ಅಧಿಕಾರ ಇದ್ದಾಗೂ, ಪ್ರೈಸ್ ಫಿಕ್ಸೇಷನ್ ಮಾಡಲಿಕ್ಕೆ ಅಧಿಕಾರ ಇದ್ದಾಗೂ ಸಹಿತ, ಇವನ್ ಅದು ಕೊಡದೇ ಇದ್ದಾಗ ಅದ್ರ ಬಾಕಿ ವಸೂಲು ಮಾಡಲಿಕ್ಕೂ ಅಧಿಕಾರ ಇದೆ ಈ ಕಾನೂನು ಪ್ರಕಾರ. ಸಿವಿಲ್ ಕೋರ್ಟಿನ ಪ್ರಕಾರ ನೀವು ರಿಕವರಿ ಮಾಡಿಸ್ಬೋದು, ಎಲ್ಲ ಅಧಿಕಾರ ಇದೆ ನಿಮಗೆ. ಯಾರೋ ಹಿಡ್ಕೊಂಡು ಬರ್ಬೋದು, ಆ ಕೋರ್ಟಿಗೆ ಕಳಿಸ್ಬೋದು, ಇದೆಲ್ಲ ಅಧಿಕಾರ ಇದ್ದಾಗೂ ನೀವು ಪದೇ ಪದೇ ಏನು ಮಾಡ್ತೀರಿ? ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಇದೆಲ್ಲ. ಇದೇ ರೀತಿ ಉತ್ತರ ಪ್ರದೇಶದಲ್ಲಿ ಎಸ್ ಎ ಪಿ ಕಾನೂನಿದೆ ಉತ್ತರ ಪ್ರದೇಶದಲ್ಲಿ. ಬಹುಶಃ ಮೊನ್ನೆ ಯಾರು ಪತ್ರಿಕೆಯಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದರು, ಅಲ್ಲಿ ಯು ಪಿ ಚೀಫ್ ಮಿನಿಸ್ಟರ್ ನಮ್ಮ ರಾಜ್ಯದ ಎಸ್ ಎ ಪಿ ಕಾನೂನು ಪ್ರಕಾರ ಇಷ್ಟು ಫಿಕ್ಸ್ ಮಾಡಿದ್ದೇವೆ, ಈ ರೈತರಿಗೆ ನಾವು ಕೊಡ್ತಾ ಇದ್ದೇವೆ ಅಂತ ಹೇಳಿ. ಅಲ್ಲಿ ಯಾವುದೂ ಹೋರಾಟ ಇಲ್ಲ. ಇಲ್ಲಿ ಮಾಡ್ಬೋದಾಗಿತ್ತಲ್ಲ, ಇದು ಯಾವುದು ಸ್ಟಡಿ ಮಾಡ್ತಾ ಇಲ್ಲ, ಏನಿಲ್ಲ. ಒಂದು ಈ ರೀತಿ ಒಂದು ರೀತಿ ಅಂದಾದುಂದಿ ಸರ್ಕಾರ ರಾಜ್ಯದಲ್ಲಿದೆ. ನಾವು ಒಂದೇ ಒಂದು ಮಾತನ್ನು ಹೇಳ್ತೀನಿ, ಇವತ್ತು ಏನು
ಸರ್, ಈಗ ಕೇಂದ್ರ ಸರ್ಕಾರ ರಿಕವರಿ ಹೆಚ್ಚು ಮಾಡಿದೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಿ ಸರ್?
ರಿಕವರಿ
ರಿಕವರಿ ಮೊದಲು ಒಂಬತ್ತು ಪಾಯಿಂಟ್
ನೈನ್
ಸರ್, ಹನ್ನೊಂದು
ಏಳು
ಪಾಯಿಂಟ್ ಫೈವ್ ಜೀರೋ ಇತ್ತು.
ಪಾಯಿಂಟ್ ಇಪ್ಪತ್ತೈದು ರಿಕವರಿ ಮಾಡಿದ್ದೇ ಕೇಂದ್ರ ಸರ್ಕಾರ. ಆ ಪ್ರಕಾರ ನಾವು ಕೊಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ.
ಅಲ್ಲಲ್ಲ ನೋಡ್ರಿ, ರಿಕವರಿ
ಎಷ್ಟು ಬರುತ್ತೆ?
ಸರ್, ಎಥಿನಾಲ್ಗೂ ನಮ್ಗೆ ಮೋಸ ಆಗಿದೆ ಅಂತ ಹೇಳಿ
ರಿಕವರಿ
ಹಾ, ನೀವು ಅದನ್ನು ಪ್ರಶ್ನೆ
ಹೇಳ್ತಾರೆ.
ಉತ್ಪನ್ನಗಳ ಲಾಭಾಂಶ
ಮಾಡೋದಲ್ಲ.
ಅಲ್ಲಲ್ಲ, ನಾ ಆಯ್ತು, ನಾವೊಂದು ಹೇಳೋದು, ಈ ಎಸ್ ಎ ಪಿ ಕಾನೂನು ಬಗ್ಗೆ ಏನು ಹೇಳ್ತಾರೆ ಸಿದ್ದರಾಮಯ್ಯನವರು?
ಹಂಚಿಕೆಯಲ್ಲಿ ಅದು ಸರಿಯಾಗಿ ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಸರ್, ಈಗ ಮೇನ್ ಬಂದ್ ಅಲ್ಲ, ಮೇನ್ ಮೇನ್ ಬಂದಿದೆ ಒಂಬತ್ತು ಪಾಯಿಂಟ್
ಎಸ್ ಎ ಪಿ ಕಾನೂನು ಪ್ರಕಾರ ಏನು ಹೇಳ್ತಾರೆ?
ಅಂದ್ರೆ ನಿಮ್ದು ಕೇಂದ್ರದ ಏನ್ ಜವಾಬ್ದಾರಿ ಇಲ್ಲ ಅಂತೀರಿ ಸರ್ ಹಂಗಾದ್ರೆ
ಇಪ್ಪತ್ತೈದು ಒಂಬತ್ತು.
ಜವಾಬ್ದಾರಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ.
ನೀವು? ಹಾ, ಮತ್ತ ಸರ್ ಎಥಿನಾಲ್ ಬಗ್ಗೆ
ಆದ್ರೆ ನೋಡ್ರಿ, ಜವಾಬ್ದಾರಿ ಇದೆ.
ಅವಕಾಶ ಹೆಚ್ಚಿಗೆ ಮಾಡಕ್ಕೆ ಇಲ್ಲ ಸರ್, ಮೂವತ್ತು ಪರ್ಸೆಂಟ್ ಕೊಟ್ಟಿದಾರಂತೆ ಎಥನಾಲ್ಗೆ.
ಈಗ ನೋಡ್ರಿ, ಎಥೆನಾ ಎಥೆನಾಲ್ ಅದು ಈಗ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅಲ್ಲಿ.
ಇಲ್ಲಿ ಇಲ್ಲಿ ಮೆಕ್ಕೆ ಇಲ್ಲಿ ಮೆಕ್ಕೆಜೋಳ ಖರೀದಿ ಮಾಡ್ತಾ ಇಲ್ಲ, ಅಲ್ಲಿ ಎಥೆನಾಲ್ ಖರೀದಿ ಮಾಡ್ತಾ ಇಲ್ಲ.
ಅಲ್ಲಲ್ಲ ನೋಡಿ, ಇವತ್ತು ಅಲ್ಲಿನೂ ಸಹಿತ ಏನು ಒತ್ತಡ ತರು ತರುವಂತೆ ಡೆಫಿನೆಟ್ಲಿ, ಆದರೆ ಎಲ್ಲವನ್ನೂ ನೀವು ಶಿಫ್ಟ್ ಮಾಡೋಕ್ಕೆ ಹೋಗಬೇಡ್ರಿ.
ಅಲ್ಲ ಸರ್, ಏನಾಗಿದೆ, ಎಥನಾಲ್ ಪಾಲಿಸಿ ಕನ್ಸಿಸ್ಟೆಂಟ್ ಇಲ್ದಿದ್ರಿಂದ ಶುಗರ್ ಫ್ಯಾಕ್ಟರೀಸ್ಗಳಿಗೆ ಪ್ರೈಸ್ ಡಿಸೈಡ್ ಮಾಡೋದು ಡಿಫಿಕಲ್ಟ್ ಆಗ್ತಾ ಇದೆ.
ನಿಮ್ಮ ನೋಡ್ರಿ, ಅದ್ರ ಬಗ್ಗೆ ಈಗಾಗಲೇ ಡಿಸ್ಕಷನ್ ಆಗ್ತಾ ಇದೆ ಮೇಲಿನ ಮಟ್ಟದಲ್ಲಿ. ಅದ್ರ ಬಗ್ಗೆನೂ ಸಹಿತ ಬಹುಶಃ ಎಥೆನಾಲ್ ಉಪಯೋಗ ಮಾಡಬೇಕಂತ ಫಸ್ಟ್ ಟೈಮ್ ಬಂದಿದ್ದು ಮೋದಿಯವ್ರ ಗೌರ್ಮೆಂಟ್ ಬಂದ ಮೇಲೆ. ಈ ಈ ಟ್ವೆಂಟಿ ಪರ್ಸೆಂಟ್ ಇರಲಿ, ತರ್ಟಿ ಪರ್ಸೆಂಟ್ ಇರಲಿ, ಮೊದಲು ಎಥೆನಾಲ್ ತೊಗೊತಿದ್ದಿಲ್ಲ.
ಸರ್, ಈಗ ಗುಜರಾತ್ನಲ್ಲಿ ಹೈಯೆಸ್ಟ್ ಇದೆ ಶುಗರ್ ಫ್ಯಾಕ್ಟ್ರಿ
ರೆಕಗ್ನೈಸ್ ಮಾಡಿ.
ಅಲ್ಲಲ್ಲ, ಹಂಗೆ ಅದಕ್ಕೆ ಅದಕ್ಕೆ ನಂಗೆ ಡಾಕ್ಯುಮೆಂಟ್ ಕೊಡಿರಿ. ಏನಾಗಿದೆ ಸಿದ್ದರಾಮಯ್ಯ ನಂಗೆ ನಾ ಮಾತಾಡೋದಿಲ್ಲ, ಅಲ್ಲಿ ಅಷ್ಟು ತೊಗೊತಾರೆ ಇಲ್ಲಿ ಅಷ್ಟು, ಒಂದು ಪಾಲಿಸಿ ಅಂದರೆ ಒಂದು ಪಾಲಿಸಿ ಎಲ್ಲ ಕಡೆ ಅಪ್ಲೈ ಆಗ್ತದೆ. ಸಿದ್ದರಾಮಯ್ಯ ಸುಮ್ಮನೆ ಅನ್ನೆಸರಿ ಅಲಿಗೇಷನ್ಸ್ ಮಾಡೋದು. ಅದಕ್ಕೆ ನಾವು ಹೇಳ್ತೀನಿ, ಎಥೆನಾಲ್ ಎಥೆನಾಲು ಮೊದಲು ಎಥೆನಾಲ್ ಉಪಯೋಗ ಮಾಡಿದ್ರು ವೇಸ್ಟ್ ಅಂತ ಚೆಲ್ತಿದ್ರು ಶುಗರ್ ಫ್ಯಾಕ್ಟ್ರಿಯವರು. ಆದ್ರೀಗ ಎಥೆನಾಲ್ಕ್ಕೆ ಪಾಲಿಸಿ ಮಾಡಿ ಅದನ್ನು ಖರೀದಿ ಮಾಡಿ ಇವತ್ತು ಪೆಟ್ರೋಲು ಮತ್ತು ಡೀಸೆಲ್ಗೆ ಮಿಕ್ಸ್ ಮಾಡುವಂಥ ಸ್ಟಾರ್ಟ್ ಆಗಿದ್ದೆ ಮೋದಿ ಸರ್ಕಾರ ಬಂದ ಮೇಲೆ. ಇಲ್ಲಿಕಂದ್ರೆ ಅದಕ್ಕೆ ಇಲ್ಲೇ ಇಲ್ಲ, ಯೂಸೇ ಇರಲಿಲ್ಲ.
ಸರ್ ಈಗ
ಹೀಗಾಗಿ ಆ ಹಿನ್ನೆಲೆಯಲ್ಲಿ ಅಲ್ಲೇನು ಕೇಂದ್ರ ಸರ್ಕಾರ ಇನ್ನೊಂದು ಸ್ವಲ್ಪ ಪಾಲಿಸಿ ಚೇಂಜ್ ಮಾಡಬೇಕು ಅಂತ ಒತ್ತಾಯ ಮಾಡುವಂತೆ ಡೆಫಿನೆಟ್ಲಿ.
ಅಲ್ಲ, ರಿಕವರಿ ವಿಚಾರದಲ್ಲಿ ಏನು ಸರ್, ಏನ್ ಸ್ಟ್ಯಾಂಡ್ ರಿಕವರಿ ವಿಚಾರದಲ್ಲಿ
ಹಾಂ,
ಸರ್ ಈಗ
ರಿಕವರಿ ರಿಕವರಿ ಅಲ್ರಿ, ರಿಕವರಿ
ಕೇಂದ್ರ ಸರ್ಕಾರ?
ಸರ್ ಅಲ್ಲ ಸರ್, ಮೇನ್ ಇರೋದು ಅದೇ ಈಗ. ಯಾಕಂದ್ರೆ ರಿಕವರಿ nine point twenty five ಇದೆ, ಅದು ಟೆನ್ ಪಾಯಿಂಟ್ ಟ್ವೆಂಟಿ ಫೈವ್ ಮಾಡಿದ್ರೆ ಇದರಿಂದ ನಮಗೆ ಸಕ್ಕರೆ ಪ್ರತಿ ಟನ್ ಮೋಸ ಆಗ್ತದೆ ಒಂದು ವಿಚಾರ.
ಅಲ್ಲ, ಅದು ಅದ್ರ ಹಾಂ
ಎರಡನೇದು, ಸಕ್ಕರೆ ಸಚಿವ ನಾವು ಒಬ್ಬನೇ ಅಲ್ಲ, ಪ್ರಹ್ಲಾದ್ ಜೋಶಿ ಕೂಡ ಸ- ದೇಶದ ಸಕ್ಕರೆ ಸಚಿವರು ಇದ್ದಾರೆ, ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮಹಾರಾಷ್ಟ್ರದ ರಿಕವರಿ ಹದಿಮೂರು ಹದಿನಾಲ್ಕು ಇದೆ, ನಮ್ಮಲ್ಲಿ ಆಯಾ ಜಿಲ್ಲೆಯಲ್ಲಿ ರಿಕವರಿ ಪ್ರಮಾಣ ಬೇರೆ ಇದೆ. ಮತ್ತು ಭೋಪಾಲ್ ಸಕ್ಕರೆ ಕಾರ್ಖಾನೆ ಎಲ್ಲ ಬಿಜೆಪಿ ನಾಯಕರದದಾವ, ಅವ್ರಿಗೆ ಯಾಕೆ ಮಾತಾಡ್ತಾ ಇಲ್ಲ ಇವರು ಅಂತ.
ನಾವು ನಾವು ಒಂದು ಹೇಳ್ತೀನಿ, ಶಿವಾನಂದ ಪಾಟೀಲ್ ಮೊದಲು ಈ ಕಾನೂನೆಲ್ಲ ಸ್ಟಡಿ ಮಾಡ್ಕೊಳ್ಳಿ, ಕುಂತು ಡಿಸ್ಕಷನ್ ಮಾಡಲಿ. ಈಗ ಪಾರ್ಲಿಮೆಂಟ್ ಸೆಷನ್ ನಡೀತದೆ, ಮುಖ್ಯಮಂತ್ರಿಗಳು ಬರಲಿ, ಎಂ ಪಿಗಳು ಭೇಟಿ ಆಗಲಿ, ಇಲ್ಲಿಂದು ಮೋದಿಯವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಏನು ಪ್ರಸ್ತಾವನೆ ಕೊಡಬೇಕು, ಇತ್ತೀಚೆಗೆ ಅವ್ರು ಭೇಟಿಯಾಗಿದ್ದು ಏನದ ಎಲ್ಲ ಕೊಡಲಿ.
ಸರ್, ಈಗ ನೀವು ಸಂಸದರಾದ ಮೇಲೆ ಪ್ರಧಾನಿ ಕಡೆ ಒಂದು ಎಲ್ಲಾ ಎಲ್ಲಾ ಸಂಸದರು ಸೇರಿ ಒಂದು ನಿಯೋಗ ಹೋಗಿಲ್ಲ ಸರ್ ಪ್ರಧಾನಿ.
ಅಲ್ಲಿ ನೋಡ್ರಿ, ಒಂದು ನಾನು ಹೇಳ್ತಿಲ್ಲ, government state government has to take lead. ಪ್ರತಿ ನೋಡಿ, ನಾನು ಇಂಡಿವಿಜುವಲ್ ಏನು ಪ್ರಯತ್ನ ನಾ ಇಂಡಿವಿಜುವಲಿ ಇಂಡಿವಿಜುವಲ್ ಏನು ಪ್ರಯತ್ನ ಮಾಡಬೇಕು ನಾನು ಮಾಡ್ತಾಯಿದ್ದೇನೆ, ಈ ಭಾಗದ ಇಶ್ಯೂ ಬಗ್ಗೆ ಮಾಡ್ತಾಯಿದ್ದೇನೆ.
ಅಲ್ಲ ಸರ್, ನೀವು ಎಂ ಪಿ ಆಗಿದ್ದೀರಲ್ಲ ಸರ್, ಇಪ್ಪತ್ತೈದು ಮಂದಿ ಅಲ್ಲ, ಎಲ್ಲ ಎಂ ಪಿಗಳು ಸೇರಾರು ಒಂದು ಮಾಡ್ಬೋದಿತ್ತಲ್ಲ, ಎಲ್ಲ ಜಿಲ್ಲೆಯಲ್ಲೂ ಫ್ಯಾಕ್ಟ್ರಿ ಇದಾವಲ್ಲ.
ಆದರೆ ಇವತ್ತೇನು ಈ ಕಾಮನ್ ಇಶ್ಯೂಸ್ ಇರ್ತಾವಲ್ಲ, ಅದ್ರ ಬಗ್ಗೆ ಮುಖ್ಯಮಂತ್ರಿ ನಾನು ನಾನು ಮುಖ್ಯಮಂತ್ರಿ ಇದ್ದಾಗ ಎಂ ಪಿಗಳ ಮೀಟಿಂಗ್ ತೊಗೊಂಡೀನಿ ಮತ್ತು ಸಂಬಂಧಪಟ್ಟ ಸಚಿವರು ಕೂಡ ಹೋಗಿ ಭೇಟಿಯಾಗಿದ್ದೇನೆ. ಅದೇ ರೀತಿ ಇವತ್ತು ಪಾರ್ಲಿಮೆಂಟ್ ನಡೆದಾಗ ಬರಬೇಕು, ಅಲ್ಲಿನೂ ಲಾಬಿ ಮಾಡೋದಂತೆ, ಒತ್ತಾಯ ಮಾಡೋದಂತೆ, ಡೆಫಿನೆಟ್ಲಿ ಅದ್ರ ಬಗ್ಗೆ ಹಿಂದೇಟು ಇಲ್ಲ ಇಲ್ಲ.
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರನ ಇನಿಷಿಯೇಟ್ ತಗೊಳ್ಳೋಣ.
ಆ ಹಿನ್ನೆಲೆಯಲ್ಲಿ ಅದ್ರ ಸಲುವಾಗಿ ಆ ರೀತಿಯಾದಂಥ ಒಂದು ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರ ಎಲ್ಲದಕ್ಕೂ ಮೇಲಿಗೆ ಶಿಫ್ಟ್ ಮಾಡೋದು ಬೇಡ ಅನ್ನುವಂಥದ್ದು ಹೇಳ್ತೇನೆ ನಾನು. ಮತ್ತು ಇದ್ರ ಅಲ್ಲ, ಹಾಂ
ಈಗೇನ್ ಪತ್ರ ಚಳವಳಿ ಸ್ಟಾರ್ಟ್ ಮಾಡಿದ್ರ? ಪತ್ರ ಚಳವಳಿ ಸ್ಟಾರ್ಟ್ ಮಾಡಿದ್ರ ಇವಾಗ ರಾಜ್ಯ ಸರ್ಕಾರದ ಜೊತೆಗೆ ಮುಖ್ಯಮಂತ್ರಿ ಪತ್ರ ಬರಿತೇನೆ ಅಂತ ಬರ್ದಿದ್ದೀರಲ್ಲ, ಸೊ ಪತ್ರ ಚಳವಳಿ ಮುಖಾಂತರ.
ಎದ್ರದ್ದು ಹಾಂ ಬರ್ತೀನಿ. ಈಗ ಏನಾಗುತ್ತೆ ನೋಡ್ರಿ, ಒಂದು ಒಂದು ಮೀಟಿಂಗ್ ಮಾಡೋದು ಅಧಿಕಾರಿ ಜೊತೆ ಅದು ಆಗದೇ ಇದ್ದಾಗ, ಅಧಿಕಾರಿ ಜೊತೆ ಪರ್ಸನಲಿ ಮಾತಾಡ್ತಾ ಇದ್ದಾಗ, ಮಂತ್ರಿಗಳು ಬಂದಾಗ ಅದ್ರ ರೆಸ್ಪಾನ್ಸ್ ಕೊಡದೇ ಇದ್ದಾಗ ಈ ಪತ್ರ ಮುಖೇನ ಒತ್ತಡ ತರುವಂಥ ಕೆಲಸ ನಾನು ಮಾಡ್ತೀನಿ.
ಸರ್, ಈಗ ರಾಜ್ಯ ಸರ್ಕಾರ ಅವರ ಬಿಸಿ ಆದಾಗ ನಿಮ್ಮ ಪತ್ರಕ್ಕೆ ಯಾರು ಉತ್ತರ ಕೊಡ್ತಾರಂತೀರಿ ಸರ್?
ನೀರು ಕೊಟ್ಟು ನೋಡ್ರಿ, ನಾವು ಅವರು ಉತ್ತರ ಕೊಡೋದಿಲ್ಲ, ಸರ್ಕಾರ ಸತ್ತು ಹೋಗಿದೆ ಅಂತಂದರು ಅದಕ್ಕೆ ಒಂದಿಷ್ಟು ಪ್ರಯತ್ನ ಮಾಡೋದಂತ ಆ ಪ್ರಯತ್ನ ಮಾಡಕತ್ತೀನಿ. ಮತ್ತು ಇನ್ನೊಂದು ನಾನು ಹೇಳ್ತೀನಿ, ಈಗ ಇವರು Bihar election Bihar election S I R ಮಾಡಿದ್ರಿಂದ ಮತ್ತು ಎಲ್ಲ ಕಡೆ ಎಸ್ ಐ ಆರ್ ಅಪೋಸ್ ಮಾಡಕತ್ತಾರೆ ಮತ್ತು ಚುನಾವಣಾ ಆಯೋಗದ ಮೇಲೆ ಕಂಪ್ಲೇಂಟ್ ಕೊಡುವಂಥದ್ದು. ನಾನು ಹೇಳ್ತೀನಿ, ಇವತ್ತು ಇಲ್ಲಿವರೆಗೆ ಯಾವುದಾದ್ರೂ ಎಲ್ಲರೂ ಇಲೆಕ್ಷನ್ ಸೋತಿದ್ರೆ ಒಬ್ಬ ಕ್ಯಾಂಡಿಡೇಟ್, ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಒಂದು ಇಲೆಕ್ಷನ್ ಪಿಟಿಷನ್ ಯಾಕೆ ಮಾಡಿಲ್ಲ? ಇದೆಲ್ಲ ರೀಸನ್ಸ್ ಇಟ್ಟುಕೊಂಡು. ಮತ್ತು ಇತ್ತೀಚೆಗೆ supreme court supreme court ruling ಕೊಟ್ಟಿದೆ, ಏನಂದರೆ ಎಸ್ ಐ ಆರ್ ಮಾಡುವಂಥ ಅಧಿಕಾರ ಅವ್ರಿಗಿದೆ.
ಅಲ್ಲೇನಾದರೂ ಎಕ್ಸೆಸ್ಸು ಮತ್ತೊಂದು ಆದರೆ ನಾನು ಗಮನಕ್ಕೆ ತೊಗೊಂಬರ್ರಿ, ಅದನ್ನು ಬ್ಯಾನ ಮಾಡಿರಿ, ಮಾಡಬಾರಂತ ಹೋಗಿದ್ರು ಕೋರ್ಟಿಗೆ. ಇಲ್ಲ ಅವ್ರ ಅಧಿಕಾರ ಇದೆ ಅನ್ನುವಂಥ
ಒಬ್ಬ ಒಬ್ಬ ಚಾಲೆಂಜ್ ಮಾಡಿಲ್ಲ.
ಒಬ್ಬರ ಈ ಒಂದು ಇಲೆಕ್ಷನ್ ಪಿಟಿಷನ್ ಫೈಲ್ ಮಾಡಿ ಇಲ್ಲ ಇಲ್ಲ. ಮತ್ತು ನಾ ಇನ್ನೊಂದು ಹೇಳ್ತೀನಿ, ಈಗ ಮೊನ್ನೆ ಒಂದು ಪ್ರಜಾವಾಣಿಗೆ ಆರ್ಟಿಕಲ್ ಬಂದಿತ್ತು, ಬಿಹಾರ್ ಮೌನ ಕ್ರಾಂತಿ ಗೆಲುವು. ಇದು ಯಾರು ಬರೆದವರು? ದಿನೇಶ್ ಅಮೀನ್ ಮಟ್ಟು, ಹಿರಿಯ ಹಿರಿಯ ಪತ್ರಕರ್ತರು. ಅವರೊಂದು ಆರ್ಟಿಕಲ್ ನೋಡಿದೆ ಮೊನ್ನೆ, ಈಗ ಕಳೆದ ವಾರ. ಅಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಿತೀಶ್ ಕುಮಾರ್ ಅವರ ಇಮೇಜು, ಮೋದಿಯವ್ರ ಇಮೇಜು, ಮತ್ತು ಅವರು ಇಲ್ಲಿಯವರೆಗೆ ಏನು ಸಾಧನೆ ಮಾಡಿದರು, ಅದರದ್ದು ಇಫೆಕ್ಟು, ಅದ್ರ ಪ್ರಕಾರ ಒಂದು ಸಿಸ್ಟಮೆಟಿಕ್ ಕ್ಯಾಂಪೇನ್ ಮಾಡಿದರು, ಅದ್ರ ಪ್ರಕಾರ ಎನ್ ಡಿ ಎ ಅಧಿಕಾರಕ್ಕೆ ಬಂತು ಅಂತೇಳಿ. ಇದು ವ್ಯತಿರಿಕ್ತವಾಗಿ ಕಾಂಗ್ರೆಸ್ಸಿನ ವ್ಯತಿರಿಕ್ತ ಸಿದ್ದರಾಮಯ್ಯ ಹೇಳಿಕೆ ಇರೋದಲ್ಲ. ನಾ ಇದನ್ನು ಯಾಕೆ ರೆಫರ್ ಮಾಡಿದಂದರೆ, ಅಮೀನ್ ಮೆಟ್ಟು ನಿಮಗೆಲ್ಲ ಗುರ್ತಿದೆ, ಸಿದ್ದರಾಮಯ್ಯವರ ಕ್ಲೋಸ್ ಸರ್ಕಲ್ದಲ್ಲಿ ಇರುವಂಥ ವ್ಯಕ್ತಿ. ಮೊನ್ನೆ ವಿಧಾನ ಪರಿಷತ್ತಿಗೂ ಅವ್ರ ಹೆಸರು ನಾಮಿನೇಟ್ ಆಗಿತ್ತು, ಮತ್ತು ಲಾಸ್ಟ್ ಮೂಮೆಂಟಿಗೆ ಮಿಸ್ ಆಯ್ತು. ಅಂದರೆ ಅವ್ರು ಕ್ಲೋಸ್ ಸರ್ಕಲ್ ಇದ್ದಂಥ ವ್ಯಕ್ತಿ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವರ ಹೇಳಿಕೆಗೆ ವ್ಯತಿರಿಕ್ತವಾದಂಥ ಒಂದು ಆರ್ಟಿಕಲ್ ಬರೀತಾರೆ ಅಂತಂದರೆ ಇದ್ರ ಮೇಲೆ ಅರ್ಥ ಮಾಡ್ಕೊಡ್ರಿ, ಅದರಲ್ಲಿ ರಿಯಾಲಿಟಿ ಇಲ್ಲ. ಮತ್ತು ಇವತ್ತು ವಿನಾಕಾರಣ ಮೋದಿಯವರಿಗೆ ಒಂದು ಡ್ಯಾಮೇಜ್ ಮಾಡುವಂಥದ್ದು ಪ್ರಯತ್ನ ಮೊದಲಿಂದ ನಡೀತಾ ಇದೆ. ಅದಕ್ಕಾಗಿ ನಾವು ಒಂದೇ ಒಂದು ಹೇಳುವಂಥದ್ದು, ರಾಜ್ಯ ಸರ್ಕಾರಕ್ಕೆ ಇವತ್ತೇನು ಬೆಳಗಾವಿ ಇಶ್ಯೂ ಇದ್ದಾವೆ, ಅದಕ್ಕೆ ಇಮಿಡಿಯೇಟ್ಲಿ ಗಮನ ಹರಿಸಿ ಅದಕ್ಕೇನು ಲ್ಯಾಂಡ್ ಎಕ್ವಿಷನ್ ಮತ್ತೊಂದು ಹಣ ಬಿಡುಗಡೆ ಮಾಡಿ ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ಮಾಡಿ. ಮತ್ತು ಇನ್ನು ನಿಮ್ಮ ಇನ್ ಫೈಟಿಂಗ್ದಿಂದ ಈ ಒಂದು ಇನ್ ಫೈಟಿಂಗ್ದಿಂದ ರಾಜ್ಯ ಅಂಧಕಾರಕ್ಕೆ ಹೋಗ್ತಾ ಇದೆ ಮತ್ತು ರಾಜ್ಯದ ಅಭಿವೃದ್ಧಿ ಹಿನ್ನಡೆ ಆಗ್ತಾಯಿದೆ. ಇದರಿಂದ ಇಫೆಕ್ಟ್ ಏನಂದರೆ ಕರ್ನಾಟಕದ ಅಭಿವೃದ್ಧಿಗೆ, ಜನ ಕಲ್ಯಾಣಕ್ಕೆ ತೊಂದರೆ ಆಗ್ತಾಯಿದೆ. ಮತ್ತು ಯಾವುದೇ ಕಚೇರಿಗೆ ಹೋದರೆ ಅಧಿಕಾರಿಗಳು ಹೇಳುವಂಥ ಪರಿಸ್ಥಿತಿ ಇಲ್ಲ, ಕೇಳುವಂಥ ಪರಿಸ್ಥಿತಿ ಇಲ್ಲ. ಅದರಿಂದ ಭಾಳಷ್ಟು ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗ್ತಾಯಿದೆ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾಯಿದ್ದೇನೆ.
ಸರ್, ಈಗ ತಾವು ಒಂದ್ಸಲದಲ್ಲಿ ತಾವು ಒಂದ್ಸಲದಲ್ಲಿ
ಸರ್, ಈಗ ಎಲ್ಲ ಸೆಂಟ್ರಲ್ ಪ್ರಾಜೆಕ್ಟ್ಸ್ ನಿಂತು ಬಿಟ್ಟವು ಸರ್ ಈಗ ಜಿಲ್ಲೆಯಲ್ಲಿ
ಒಬ್ಬೊಬ್ರು ಒಬ್ಬರು
ಸರ್ ಸರ್ ಈಗ ತಾವು ಒಂದ್ಸಲದಲ್ಲಿ ಎಲ್ಲ ಇಷ್ಟೆಲ್ಲ ವಿಚಾರಗಳನ್ನ ಒಮ್ಮೆ ಬಂದು ಹೇಳಿದ್ರೆ, ತಾವು ತಮ್ಮದೇ ಆದಂಥ ಸೆಂಟ್ರಲ್ ಗೌರ್ಮೆಂಟ್ ಒಂದು ವಿಚಾರ.
ಸರ್.
ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಷ್ಟು ವರ್ಷ ಆಯ್ತು ಸರ್ ಕೆಲಸ ಶುರುವಾಗಿ? ಎಲ್ಲ ನೀವು ರೋಡ್ ಮಾಡ್ತೀರಿ, ಇನ್ನೊಂದ್ ಕಡೆ ಅವ್ರು ಹಡ್ಕೊಂತ ಹೋಗ್ತಾರ. ಅದ್ ಎಷ್ಟು ಯೋಜನೆ ಯಾವಾಗ ಮುಗೀತದ, ಯಾರು ಮಾಡ್ತಾ ಇದ್ದಾರೆ, ಏನ್ ಅರಾಜಕತೆ ಸರ್ ಅದು.
ಅದನ್ನು ನಾ ನೋಡಿ ನಾವು ನೋ
ಆಮೇಲೆ ಸ್ಮಾರ್ಟ್ ಸಿಟಿದು ಒಮ್ಮೆ ಸರ್ ನೀವು ಯಾವತ್ತು ಪ್ರೋಗ್ರೆಸಿವ್ ಮೀಟಿಂಗ್ ತಗೊಂಡೇನೆ ಇಲ್ಲ.
ಇಲ್ಲ
ಎಷ್ಟು ದುಡ್ಡು ಬಂತು, ಏನ್ ಕೆಲಸ ನಡೀತಾ ಇದೆ, ಜನರಿಗೆ ಗೊತ್ತೇ ಆಗ್ತಾ ಇಲ್ಲ ಇನ್ನೂವರೆಗೂ.
ಈಗ ಲಾಸ್ಟ್ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಇದು
ಇಡೀ ಇಡೀ ಈಗ ನಾಲ್ಕೈದು ವರ್ಷ ಆಯ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಯಾರು ಕಾಂಟ್ರಾಕ್ಟರು, ಯಾವಾಗ ಮುಗಿಸ್ತಾರೆ, ಏನು ಅನ್ನೋದು.
ಒಂದೊಂದು ಕ್ವಶನ್ ಕೇಳಿದರೆ ಉತ್ತರ ಕೊಡ್ತೀನಿ ನಾನು.
ಏ ಮಕಾಂದಾರ
ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಬಗ್ಗೆ ಈಗಾಗಲೇ ನಾನು ಒಂದು ರಿವ್ಯೂ ಮೀಟಿಂಗ್ ಮಾಡಿದ್ದೇನೆ. ಮತ್ತು ಇದರ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಹಂಡ್ರೆಡ್ ಪರ್ಸೆಂಟ್ ಸರಿ ಅಂತ ನಾನು ಎಂದೂ ಹೇಳಿಲ್ಲ. ಇದನ್ನು ಎಕ್ಸಿಕ್ಯೂಟ್ ಮಾಡೋರು ಯಾರು? ಸ್ಥಳೀಯ ಅಧಿಕಾರಿಗಳು, ರಾಜ್ಯ ಸರ್ಕಾರ. ಅದಕ್ಕಾಗಿ ಅದನ್ನು ಏನು ಆ್ಯಕ್ಟಿವೇಟ್ ಮಾಡಬೇಕು ಅದೆಲ್ಲ ಪ್ರಯತ್ನ ಮಾಡ್ತೇನೆ. ಇದಕ್ಕೆ ನಾ ಇವತ್ತು ಒತ್ತಾಯ ಮಾಡ್ತಾ ಇರೋದು, ಇವತ್ತೇನು ರಾಜ್ಯ ಸರ್ಕಾರ ನೀವು ಹಣ ರಿಲೀಸ್ ಮಾಡಬೇಕಲ್ಲ, ಅದನ್ನು ಮಾಡ್ತಾ ಇಲ್ಲ.
ಸರ್, ಈಗ
ಸರ್, ಸ್ಮಾರ್ಟ್ ಸಿಟಿ ಏನ್ ಸಮಸ್ಯೆ ಅಂದ್ರೆ ಕಾಮಗಾರಿ ಮಾಡಿದ್ರೆ ಮೇಂಟೆನೆನ್ಸ್ ಯಾರು ಮಾಡ್ತಾರೆ? ಕಾರ್ಪೊರೇಷನ್ ತಗೊಂಡಿಲ್ಲ. ನಿಮ್ಮ ಆಡಳಿತ ಇದೆ, ಬಿಜೆಪಿ ಅವರು ತಗೋತಾ ಇಲ್ಲ.
ಅದಕ್ಕೆ ನೋಡ್ರಿ, ಇದು ಬರೇ
ಮೇಂಟೆನೆನ್ಸ್ ಯಾರು ಮಾಡ್ತಾರೆ ಸರ್? ಎಲ್ಲಾ ಬಸ್ ಸ್ಟ್ಯಾಂಡ್ಗಳೆಲ್ಲ ಹಾಳಾಗಿ ಹೋಗ್ಬಿಟ್ಟು.
ಬೆಳಗಾವದಷ್ಟೇ ಇದು ಬ್ಯಾನ್ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಸ್ಮಾರ್ಟ್ ಸಿಟಿ ಇದಾವಲ್ಲ ಎಲ್ಲ ಕಡೆ ಇದು ಇದೇ ಇದೆ. ಅದು ಇವರು ಕಾರ್ಪೊರೇಷನ್ರು ನಾವು ಪೊಸಿಷನ್ ತೊಗೊಳ್ಳೋದಲ್ಲ, ನಾವು ಕೊಡ್ತೀವಿ ಅನ್ನೋದು ಇದರಲ್ಲಿ ಭಾಳಷ್ಟು ಹೋಗಿದೆ.
ಅಲ್ಲ ಸರ್, ನಿಮ್ದೇ ಬಿಜೆಪಿ ಅವರು ವಿರೋಧ ಮಾಡಿದ್ದಾರೆ, ಹೊರಗಿನವ್ರು ಯಾರು ಅಲ್ಲ.
ನೋಡ್ರಿ, ಬ ಬಿ ಜೆ ಪಿ ಅನ್ನುವಂಥ ಪ್ರಶ್ನೆ ಇಲ್ಲರಿ. ಇವತ್ತು ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ ನೋಡ್ರಿ, ನಾವೊಂದು ಹೇಳೋದು ಏನಾಗಿದೆ, ಈ ಸ್ಮಾರ್ಟ್ ಸಿಟಿ ವರ್ಕ್ ಇದು ಕಂಪ್ಲೀಟ್ ಆಗಿಲ್ಲ, is perfect ಆಗಬೇಕು, ಆಗಿಲ್ಲ ಅನ್ನುವಂಥ ಕಾರಣದ ಮೇಲೆ ಅದು ತೊಗೊಳ್ಳೋದಿಲ್ಲ.
ಬಿಜೆಪಿ ಅವರು ವಿರೋಧ ಮಾಡಿದ್ದಾರೆ.
ಇದೇ ನಡೆದಿದೆ. ನಾನು ನಾ ಹೆಂಗೆ ಅಡ್ವೈಸ್ ಮಾಡಿದೆ ಅಂದರೆ, what ever may be, ನೀವು ಎಷ್ಟು ಕ ಇನ್ ಇನ್ಕಂಪ್ಲೀಟ್ ಆಗಿದೆಲ್ಲ, ಇನ್ನು ಇನ್ನು ಉಳಿದು ಕಂಪ್ಲೀಟ್ ಮಾಡಿ ಕೊಡ್ರಿ, ಆ ಕಂಡೀಷನಾಗಿ ತೊಗೊಳ್ರಿ ಪೊಸಿಷನ್.
ಕಂಪ್ಲೀಟ್ ಇಲ್ಲ, ಹದಿನೆಂಟು ನೂರು ಕೋಟಿ ಆಗಿ ರಿಲೀಸ್ ಮಾಡಿದ್ದಾರೆ ಸರ್.
ಅಲ್ಲ, ಅದಕ್ಕೆ ನಾ ಅದನ್ನು ಹೇಳೋದು, ಕಂಪ್ಲೀಟ್ ಆಗಿದೆ ವೆರಿಫೈ ಮಾಡಿರಿ, ನೀವು ಕಬ್ಜಾ ತೊಗೊಳ್ರಿ ಫಸ್ಟು, ನಿಮ್ಮ ಕಾರ್ಪೊರೇಷನ್ ವ್ಯಾಪ್ತಿ ತೊಗೊಳ್ರಿ ಅಂತ ನನ್ನ ಅಡ್ವೈಸ್ ಇದು. ಎಲ್ಲರಿಗೂ ಹೇಳ್ತಾ ಇದ್ದೆ ನಾನು. ಇದು ಬರೇ ಬೆಳಗಾವಿ ಅಷ್ಟೇ ಅಲ್ಲ, ಹುಬ್ಳಿ ಧಾರವಾಡ ಇದೆ, ಗುಲ್ಬರ್ಗ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದೇ ಇದೆ ಸ್ಮಾರ್ಟ್ ಸಿಟಿ ಬಂದಂಥದ್ದು. ಇದು ಒಂದು ಒಂದು ರೀತಿ ಕ್ಲಾಶ್ ನಡೀತಿದೆ, ಲೋಕಲ್ ಬಾಡೀಸಿಗೆ ಇದು ಕ್ಲಾಶ್ ನಡೀತಾ ಇದೆ.
ಸಮಸ್ಯೆ ಮಾಡಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.